ಒಂದು ತಿಂಗಳಿಗೆ ಒಂದು 70,000 ರಿಂದ 80,000 ತನಕ ಬರುತ್ತೆ ಸರ್ ಒಂದು ತಿಂಗಳು ಎಲ್ಲ.
ಒಂದು ತಿಂಗಳಿಗೆ ಎಲ್ಲದರಿಂದ. ಓಕೆ ಓಕೆ, ಖರ್ಚು ಕಳ್ದಾ?
ಹಾಂ ಸರ್, ಖರ್ಚು ಪ್ರತಿ ಭಾನುವಾರ ಭಾನುವಾರದಿಂದ ಒಂದು 10,000 ರಿಂದ 15,000 ತನಕ ಬರುತ್ತೆ.
ಖರ್ಚು ಕಳ್ದು 70. ಓಕೆ.
ಬೇರೆ ಉಳಿದ ದಿನನೂ 2,000, 3,000, 1,000, ಒಂದು ಹೋದರೆ 1,000ಕ್ಕಿಂತ ಏನು ಕಮ್ಮಿ ಏನಿಲ್ಲ ಸರ್.
ಹ್ಞೂ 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 ಓಕೆ
ಕೆಲವೊಂದು ತಿಂಗಳು 1 ಲಕ್ಷ ತನಕ ಹೋಗುತ್ತೆ.
ಓಕೆ, ರೆಗ್ಯುಲರ್ ಆಗಿ.
70-80 ಅಂತೂ ರೆಗ್ಯುಲರ್ ಇದ್ದೇ ಇರುತ್ತೆ ಸರ್. ಈಗ ನಾವು 1,000 ಜನ ಅಡುಗೆ ಊಟಕ್ಕೆ ಬರ್ತಾರೆ ಅಂದರೆ 1,000 ಜನಕ್ಕೆ ಮಾಡಬೇಕು.
ಹ್ಞೂ, ಕರೆಕ್ಟು. ಹ್ಞೂ ಹ್ಞೂ ಸುರಿಬೇಕಾಗುತ್ತೆ.
ಅದು ಬಿಟ್ಬಿಟ್ಟು ನಾವು 2,000 ಜನಕ್ಕೆ ಮಾಡಿಬಿಟ್ಟು
ಅದೇ ರೇಟ್ ಇಲ್ಲದಾಗ ಸುರಿತಾರಲ್ಲ ಟೊಮೊಟೊನೆಲ್ಲ, ಆ ಥರ ಸುರಿಬೇಕು.
ಆಗಲ್ಲ ಅಂತಾರೆ.
ಅದೇ ಅದೇ, ಈಗ ಅವು ಹಾಕಿದ ತಕ್ಷಣ ಬಂದ್ಬಿಡ್ಬೇಕು.
ಹಾಂ, ಈಗ ಅದೇ ಒಂದು ಕೆಮಿಕಲ್ ಇವತ್ತು ನೀವು ಇವತ್ತು ಕೊಟ್ಟರೆ ನಾಳೆನೇ ಅದು ಗ್ರೀನ್ ಆಗಿರುತ್ತೆ ಅದು.
ಹಾಂ, ಇವತ್ತು ನಾಳೆಗೆ ಅದು ಹೌದು ಹೌದು.
ಇದು ನಮ್ಮಲ್ಲಿ ಹಂಗಿಲ್ಲ, ಸ್ವಲ್ಪ ತಾಳ್ಮೆ ತಗೋತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಒಂದು ಆಯುರ್ವೇದಿಕ್ ಮೆಡಿಸಿನ್ ತಗೊಂಡ್ರು ಅಷ್ಟೇ,
ನಿಜ. ಈಗ ಒಬ್ಬ ಯಂಗ್ಸ್ಟರ್ ಆಗಿ, ಈಗ ಯಂಗ್ಸ್ಟರ್ ಬಂದು ಇಲ್ಲಿ ವ್ಯವಸಾಯ ಮಾಡಿದ್ರೆ ಅವನು ಜೀವನ ಕಟ್ಕೋಬೋದಾ ನಿಮ್ ಪ್ರಕಾರ?
ಕಳೆ ಬೆಳೆದ್ರೇ ಭೂಮಿ ಬೆಳೆ ಬೆಳೆಯೋದು.
ಹ್ಮ್. ಆಮೇಲೆ ಕಳೆ ಭೂಮಿ ತಾಯಿ ಸ್ವಂತ ಮಕ್ಕಳು ಅಂತಾರೆ.
ಹಾಂ, ಒಂದು ಎಕರೆನಲ್ಲಿ 10 ಪಪ್ಪಾಯ ಗಿಡ ಹಾಕಿದ್ರೆ ಒಂದು ಪಪ್ಪಾಯ ಗಿಡದಿಂದ 1,000 ರೂಪಾಯಿ ಬಂದೇ ಬರುತ್ತೆ.
ಹ್ಮ್. ಓಕೆ.
ಕಮ್ಮಿ ಅಂದ್ರೆ 1,000 ಬರುತ್ತೆ.
ಹ್ಮ್.
ಹಾಂ,
10 ಗಿಡಕ್ಕೆ ಅದೇ 10,000 ಆಗೋಯ್ತು.
10,000 ಆಯಿತು.
ಹ್ಮ್ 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 ಹ್ಮ್
ಎರಡೇ ಎರಡು ಹಲಸಿನ ಮರ ಹಾಕೊಂಡ್ರೆ ಸಾಕು ಅವರು. ಒಂದು ಹಲಸಿನ ಮರ 10,000 ರೂಪಾಯಿ ಕೊಡುತ್ತೆ. ಈಗ ಒಂದು ಮಗು ಊಟದ ಅಡುಗೆನೇ ನಡೆಯಲ್ಲ, ಅದು ಒಂದು ವರ್ಷ ತುಂಬಿದ ಮೇಲೆ ತಾನೇ ಹೆಜ್ಜೆ ಇಡೋದು.
ನಿಜ. ಹ್ಮ್ ಹ್ಮ್ ಹ್ಮ್
ಅದೇ ಥರ ಈ ಒಂದು ನಮ್ಮ ಸಾವಯವ ಕೃಷಿ ಏನಪ್ಪ ಅಂದರೆ ದಿಢೀರಂತ ನಾವು ಇದಾಗಕ್ಕಾಗಲ್ಲ, ಹಂತ ಹಂತವಾಗಿ ಹೋಗ್ಬೇಕು.
ಹ್ಮ್ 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 ಹ್ಮ್
ಒಂದು 5 ವರ್ಷ ತನಕ ನೀವು ಒಂದು ಇದಾಗೇ ಇರಬೇಕು. 5 ವರ್ಷ ಕಳೆದ ನಂತರ ನಿಮಗೆ ಇದಾಗಬೇಕಾದ್ರೆ.
ಹೌದು.
ಈಗ ಎರೆಹುಳು ಗೊಬ್ಬರನೂ ಅಷ್ಟೇ, ಈಗ ತೊಟ್ಟಿ ಕಟ್ಕೊಂಡು ಅಲ್ಲಿಗೆ ಯಾಕೆ ನಾವು ಮಾಡಬೇಕು?
ಇದು. ಹ್ಮ್ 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 ಹ್ಮ್
ಮೊದಲು ಮಾಡಿದ್ವು ನಾವು ಅದನ್ನು. ಈಗ ಬಾಳೆ, ಈಗ 10 ವರ್ಷದ ಬಾಳೆಗಳು ಆಯ್ತು, ಈಗ ಅವಕ್ಕೆ ಏನಾರು ಮಾಡ್ತಾಯಿದ್ದೋ ನಾವು?
ಓಕೆ. ಹ್ಮ್. ಇಲ್ಲ. ಹ್ಮ್ ಹ್ಮ್
ಅದೇ ಬೆಳ್ಕೊಂಡು ಬೆಳ್ಕೊಂಡು ಜಾಗನ ಮುಂದೆ ಮುಂದಕ್ಕೆ ಹೋಗ್ತಾ ಇತ್ತು. ಈಗ ಈ ಜಾಗ ಮುಗ್ದೈತಿ, ಇಲ್ಲೆಲ್ಲ ಏನೂ ಇಲ್ಲ ಇದರಲ್ಲಿ ಅಂದ್ಬಿಟ್ಟು ಅದೇ ಬೆಳ್ಕೊಂಡು ಮುಂದಕ್ಕೆ ಹೋಗೈತೆ.
ಕರೆಕ್ಟು. ಹ್ಮ್ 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 ಹೌದು.
ನಾವೇನಾರು ನಾಟಿ ಮಾಡಿದ ಮುಂದಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ಒಬ್ಬ ಇಂಜಿನಿಯರ್ ಆಗ್ಬೇಕಾದ್ರು 5 ವರ್ಷ ಬೇಕು, ಒಬ್ಬ ಡಾಕ್ಟರ್ ಆಗ್ಬೇಕಾದ್ರು 5 ರಿಂದ 10 ವರ್ಷ ಬೇಕು.
ನಿಜ. ಹ್ಮ್ ಹ್ಮ್
10 ವರ್ಷ ಕಳೆದ್ಮೇಲೆ ಅವ್ರು ಏನಿಲ್ಲ, ಬರೀ ಒಂದು ಪೆನ್ನು ಬುಕ್ ಮಡಿಕೊಂಡಿರ್ತಾರೆ ಅಷ್ಟೇ, ಇನ್ನೇನು ಹುಡಿಕೊಳ್ಳಲ್ಲ ಅವರು.
ನಿಜ ನಿಜ, ಕರೆಕ್ಟ್.
10 ವರ್ಷದ ಡಾಕ್ಟ್ರು ಅವ್ರೇನು ಮಾಡಲ್ಲ, ಅವರು ಬರೀ ಬರೆದು ಕೊಡ್ತಾರೆ, ಇಲ್ಲ ಆಪ್ರೇಷನ್ ಮಾಡ್ತಾರೆ ಅಷ್ಟೇ.
ಹ್ಮ್, ನಿಜ ನಿಜ. ಹ್ಮ್, ಅಷ್ಟೇ ಅಷ್ಟೇ.
ಈಗ ಹೊಸದಾಗಿ ಮಾಡೋ ಅಂಥ ರೈತರಿಗೂ ಅಷ್ಟೇ, ತಾಳ್ಮೆ ಕಳ್ಕೊಳಕ್ಕೆ ಹೋಗಬೇಡಿ, ಚಿಕ್ಕ ಚಿಕ್ಕದಾಗಿ ಮಾಡಿ, ಚೊಕ್ಕದವಾಗಿರ್ಬೋದು.
ಹ್ಮ್ ಹ್ಮ್ ಓಕೆ. ಈಗ ಎಷ್ಟೋ ರೈತರು ಹೇಳೋದು ಸಾವಯವ ಕೃಷಿಲಿ ನಾವು ಸಾವಯವದಲ್ಲಿ ಬೆಳೆದು ನಾವು ಜೀವನ ಮಾಡೋಕ್ಕಾಗಲ್ಲ, ಜೀವನ ಕಟ್ಕೊಳಕ್ಕಾಗಲ್ಲ. ಇದು ಸುಮಾರು ಜನ ರೈತರುಗಳು ಒಂದು ಅಭಿಪ್ರಾಯ ಮೂಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಜೀವನೋಪಾಯಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಸಮಗ್ರ ಕೃಷಿ.
ಹ್ಮ್
ಈ ವ್ಯವಸಾಯದಲ್ಲಿ ಜಾಸ್ತಿ ಆಸೆನೇ ಇಟ್ಕೊಳಕ್ಕೆ ಹೋಗ್ಬಾರ್ದು.
ಕರೆಕ್ಟು. ಹ್ಮ್ ಹ್ಮ್ ಇರ್ಬಾರ್ದು ದುಡ್ಡು.
ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು. ಹೋದ್ರು ಇದು ನಮ್ದು ಆ ಥರ ಏನಿಲ್ಲ, ಒಂದು ಒಂದೇ ಲೆವೆಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಗಾಡಿ ಒಂದು 40 ರಿಂದ 60 ಕಿಲೋಮೀಟರ್ ಸ್ಪೀಡಲ್ಲಿ ಓಡಿಸಿ ಅಂತಾರಲ್ಲ, ಆ ಥರ ಲೆಕ್ಕಾಚಾರ ಇದು ನಮ್ಮದು.
ಹ್ಮ್ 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 ಕರೆಕ್ಟ್. ಹ್ಮ್ ಹ್ಮ್
ಈಗ ಅದೇ ಹೆಂಗಪ್ಪ ಅಂದರೆ ಒಂದು 160 180 ಸ್ಪೀಡಲ್ಲಿ ಹೋಗ್ತೀನಿ ಅಂತಾರಲ್ಲ, ಆ ಥರ ಅದು.
ರಿಸ್ಕ್ ಅದು ಅದು ಅದೇ ಲೈಫ್ ರಿಸ್ಕ್ ಇರುತ್ತೆ ಅದರಲ್ಲಿ, ಸೇಫ್ಟಿ ಇರಲ್ಲ, ರಿಸ್ಕ್ ಜಾಸ್ತಿ ಇರುತ್ತೆ.
ತುಂಬಾ ತುಂಬಾ ರಿಸ್ಕ್ ಇರುತ್ತೆ.
ಹೌದು ಹೌದು. ಹ್ಮ್ ಹ್ಮ್ ಸರ್, ಈಗ ನಮ್ಮ ತೋಟ ಎಲ್ಲ ನೋಡ್ಕೊಂಡು ಬಂದ್ವಿ.
ಸರಿ.
ಸೊ ಈಗ ನಿಮ್ಮ ಕಾನ್ಸೆಪ್ಟ್ ಬಂದು ಪ್ರತಿಯೊಂದನ್ನು ನೀವು ನಿಮ್ಮದೇ ಆದ ಒಂದು ಕಸ್ಟಮರ್ ಬೇಸ್ ಕ್ರಿಯೇಟ್ ಮಾಡ್ಕೊಂಡು, ಸೊ ಗ್ರಾಹಕರನ್ನ ನಿಮ್ಮದೇ ಆದ ಒಂದು ಗ್ರಾಹಕರನ್ನ ಸೃಷ್ಟಿ ಮಾಡ್ಕೊಂಡು, ಸೊ ನಿಮ್ಮ ಉತ್ಪನ್ನಗಳು ನಿಮ್ಮದೇ ಆದ ಗ್ರಾಹಕರಿಗೆ ನೀವು ಸೇಲ್ ಮಾಡ್ತಾ ಇದ್ದೀರಾ.
ಹೌದು ಸರ್.
ಸೊ ಈಗ 5 ಎಕರೆ ಜಮೀನಲ್ಲಿ ನಿಮ್ಮ ಈಗ ಹಣ್ಣು, ತರಕಾರಿ, ಸೊಪ್ಪುಗಳು, ತೆಂಗಿನಕಾಯಿ, ಎಣ್ಣೆ, ಅರಿಶಿನ ಇಷ್ಟೆಲ್ಲ ಉತ್ಪನ್ನಗಳಿಂದ ಓವರ್ ಆಲ್ ಏನು ನೀವು ಒಂದು ಇನ್ಕಮ್ ಜನರೇಟ್ ಮಾಡ್ತಾ ಇದ್ದೀರಾ ಸರ್?
ಒಂದು ತಿಂಗಳಿಗೆ ಒಂದು 70 ರಿಂದ 80 ಸಾವಿರ ತನಕ ಬರುತ್ತೆ ಸರ್ ಒಂದು ತಿಂಗಳು ಎಲ್ಲ.
ಒಂದು ತಿಂಗಳಿಗೆ ಎಲ್ಲದರಿಂದ? ಓಕೆ ಓಕೆ, ಖರ್ಚು ಕಳ್ದಾ?
ಹಾಂ ಸರ್, ಖರ್ಚು ನಮೇಲೆ ಜಾಸ್ತಿನೇ ಮಾಡೋಕ್ಕೆ ಹೋಗಲ್ಲ ನಾವು.
ಖರ್ಚು ಕಳೆದು 70 ರಿಂದ 80 ಸಾವಿರ. ಓಕೆ, ಹಾಂ ಹಾಂ ಹಾಂ. ಅಂದರೆ ಅದೇ ಈಗ ಎಲ್ಲ ನೀವು ನೈಸರ್ಗಿಕವಾಗಿ ಬೆಳ್ತಿರೋದ್ರಿಂದ.
ಅದೇ ಪ್ರತಿ ಭಾನುವಾರ ಭಾನುವಾರದಿಂದ ಒಂದು 10 ರಿಂದ 15 ಸಾವಿರ ತನಕ ಬರುತ್ತೆ.
ಓಕೆ.
ಬೇರೆ ಉಳಿದ ದಿನನೂ 2,000, 3,000, 1,000, ಒಂದು ಹೋದರೆ 1,000ಕ್ಕಿಂತ ಏನು ಕಮ್ಮಿ ಏನಿಲ್ಲ ಸರ್.
ಹ್ಞೂ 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 ಹ್ಞೂ. ಓಕೆ,
ಹತ್ರ ಒಂದು 80,000 ತನಕ ಸಿಗುತ್ತೆ ಪ್ರತಿ ತಿಂಗಳ.
ಅಂದರೆ ಪ್ರತಿ ದಿನ ಆದಾಯ ಇದೆ ನಿಮಗೆ.
ಹಾಂ,
ಸೊ ಈಗ ಒಂದು ವಾರ ಸಂತೆಯಲ್ಲಿ ಪ್ರತಿ ವಾರನೂ ನೀವು ನಿಮ್ಮ ಉತ್ಪನ್ನಗಳು ತಗೊಂಡೋಗಿ ಮಾರೋದು ಒಂದು.
ಹ್ಞೂ,
ಸೊ ಪ್ರತಿ ದಿನನೂ ನಿಮ್ಮ ಉತ್ಪನ್ನಗಳನ್ನ ತಗೊಂಡೋಗಿ ಇದೆಲ್ಲಿ ಮನೆ ಹತ್ರನೇ ಸೇಲ್ ಮಾಡ್ಕೋತೀರಾ?
ಮನೆ ಹತ್ರನೂ ಹೋಗುತ್ತೆ ಸ್ವಲ್ಪ, ಇನ್ನು ಕೆಲವೊಂದು ಸಂತೆನಲ್ಲಿ ಹೋಗುತ್ತೆ ಸರ್, ವಿಜಯನಗರ ಸಂತೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಒಂದು ಆವ್ರೇಜು ಒಂದು 60ರಿಂದ 70 ಸಾವಿರ, 70ರಿಂದ 80 ಸಾವಿರ ಪ್ರತಿ ತಿಂಗಳು ರೆಗ್ಯುಲರ್, ಅಂದ್ರೆ ಪ್ರತಿ ವರ್ಷದ ಪ್ರತಿ ತಿಂಗಳಲ್ಲೂ.
70 ರಿಂದ 80 ಸಾವಿರ ಬರುತ್ತೆ ಸರ್ ಎಲ್ಲ ತಿಂಗಳಲ್ಲೂ, ಪ್ರತಿ ತಿಂಗಳಲ್ಲೂ, ಪ್ರತಿ ತಿಂಗಳನ್ನು
ಓಕೆ, ಅಂದ್ರೆ ಒಂದಿಲ್ಲೊಂದು ಬರ್ತಾ ಇರುತ್ತೆ.
ಬಂದೇ ಬರುತ್ತೆ ಸರ್.
ಹಾಂ ಹಾಂ ಹಾಂ. ಅಂದ್ರೆ ಒಂದೇ ಈಗ ನೀವು ಒಂದೇ ಒಂದೇ ಉತ್ಪನ್ನ ಇಲ್ಲ ಇಲ್ಲಿ.
ಇಲ್ಲ,
ಈಗ ವ್ಯಾಲ್ಯೂ ಅಡಿಷನ್ ಇದೆ, ಹಣ್ಣು ಇದೆ, ತರಕಾರಿನೂ ಇದೆ, ಎಣ್ಣೆ ಇದೆ, ಅರಿಶಿನ ಪೌಡ್ರ್ ಇದೆ, ಸೀಬೆಕಾಯಿ ಇದೆ, ಪ್ಯಾಷನ್ ಫ್ರೂಟ್ ಇದೆ, ಅರಿಶಿನ ಇದೆ.
ಹಾಂ, ಸೀಬೆಕಾಯಿ ಇದೆ, ಅರಿಶಿನ ಇದೆ.
ಅದೇ ವ್ಯಾಲ್ಯೂ ಮೌಲ್ಯವರ್ಧನೆದು ಪದಾರ್ಥಗಳಿದೆ, ಹಸಿ ತರಕಾರಿ ಹಣ್ಣುಗಳು ಇದೆ.
ಹ್ಞೂ,
ಸೊ ಓವರ್ ಆಲ್ ಇರೋದ್ರಿಂದನೂ ನಿಮಗೆ ಪ್ರತಿದಿನನೂ ಆದಾಯ ಬರ್ತಾ ಇದೆ.
ಹಾಂ ಸರ್, ಹಾಂ ಸರ್.
ಸೊ ನೀವು ಏನೋ
ಅಲ್ಲ, ಏನೇ ಕಡಿಮೆ ಅಂದ್ರೂ 70-80ಕ್ಕಿಂತ ಕಮ್ಮಿ ಇಲ್ಲ, ಅದ್ರ ಮೇಲೇ ಹೊರತು.
ಕಡಿಮೆ ಇಲ್ಲ. ಓಕೆ. ಹ್ಞೂ ಹ್ಞೂ ಹ್ಞೂ.
ಕೆಲವೊಂದು ತಿಂಗಳು 1 ಲಕ್ಷ ತನಕ ಹೋಗುತ್ತೆ.
ಓಕೆ,
70-80 ಅಂತೂ ರೆಗ್ಯುಲರ್ ಇದ್ದೇ ಇರುತ್ತೆ ಸರ್.
ರೆಗ್ಯುಲರ್ ಆಗಿದೆ. ಅಂದ್ರೆ ಒಂದು ಫಿಕ್ಸ್ಡ್ ಇನ್ಕಮ್ ತರ ಇದೆ ನಿಮ್ಗೆ.
ಹೌದು ಸರ್.
ಅಂದ್ರೆ ರೆಗ್ಯುಲರ್ ಈಗ ಬಿಸ್ನೆಸ್ ಅಲ್ಲಿ ಹೆಂಗೆ ಡೈಲಿ ನನಗೆ ಇಷ್ಟು ಮಿನಿಮಮ್ ವ್ಯಾಪಾರ ಆಗುತ್ತೆ ಅನ್ನೋದೊಂದಿದೆ, ಆ ತರ ಎವ್ರಿ ಡೇ ಇನ್ಕಮ್ ಇದೆ.
ಹಾಂ, ಆ ಥರ. ಹಾಂ ಸರ್.
ಸೊ ಈ ಕೆಮಿಕಲ್ ಫಾರ್ಮಿಂಗ್ ಅಲ್ಲಿ ಏನಾಗುತ್ತೆ, ಅವರು ಬೆಳೆದು ಈಗ 3 ತಿಂಗಳದ.
ಅಲ್ಲ, ಅವರು ಒಂದೇ ಸಲ ಬೆಳೆದು ಒಂದು ಸಲ ಇಲ್ಲ ಪ್ರಕೃತಿಯಿಂದ ಹಾಳಾಗ್ಬಿಡ್ಬೋದು, ಇಲ್ಲ ರೇಟಿಂದ ಬಿದ್ದೋಗ್ಬಿಡ್ಬೋದು.
ಹ್ಮ್, ಹೌದು ಹೌದು, ಬಿದ್ದೋಗ್ಬೋದು,
ಈಗ ನೋಡಿ, ಟೊಮೆಟೊ ರೇಟೆಲ್ಲ ಫುಲ್ ಇದಾದರು, ಮಧ್ಯ ಒಂದು ಸ್ವಲ್ಪ ದಿನ ರೇಟ್ ತುಂಬ ಹೈ ರೇಟ್ ಬಂತು, ಎಲ್ಲ ಏನು ಚಿನ್ನನೇ ತಗೊಬಿಟ್ರು ಬೇಕಾದಷ್ಟು.
ಬಿದ್ದೋಯ್ತು. ಹೌದು ಹೌದು, ನಿಜ ನಿಜ.
ಆ ಥರ ಅದೊಂಥರ ಈ ಸುನಾಮಿ ಬಂದಂಗೆ, ಅದು ಬಿರುಗಾಳಿ ಬಂದಂಗೂ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು, ಲಾಟ್ರಿ ತರ.
ಬಂದರೆ ಬಂತು, ಹೋದರೆ ಹೋದರು.
ಲಾಟ್ರಿ ಬಂದ್ರೆ ಇಲ್ಲ ಅಂದ್ರೆ ಹೋಯ್ತು. ಅದೇ ಲಾಟ್ರಿ ತರ, ಬಂದ್ರೆ ಲಾಟ್ರಿ, ಇಲ್ಲ ಅಂದ್ರೆ ಕೈಯಿಂದ ದುಡ್ಡು ಹೋಗುತ್ತೆ.
ಹಾಂ, ಹೋದರು. ಇದು ನಮ್ದು ಆ ಥರ ಏನಿಲ್ಲ, ಒಂದು ಒಂದೇ ಲೆವೆಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಗಾಡಿ ಒಂದು 40 ರಿಂದ 60 ಕಿಲೋಮೀಟರ್ ಸ್ಪೀಡಲ್ಲಿ ಓಡಿಸಿ ಅಂತಾರಲ್ಲ, ಆ ಥರ ಲೆಕ್ಕಾಚಾರ ಇದು ನಮ್ಮದು.
ಹ್ಮ್ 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 ಹ್ಮ್. ಕರೆಕ್ಟ್. ಹ್ಮ್ ಹ್ಮ್.
ಈಗ ಅದು ಹೆಂಗಪ್ಪ ಅಂದರೆ ಒಂದು 160 180 ಸ್ಪೀಡಲ್ಲಿ ಹೋಯ್ತೀನಿ ಅಂತಾರಲ್ಲ, ಆ ಥರ ಅದು.
ರಿಸ್ಕ್ ಅದು ಅದು ಅದೇ ಲೈಫ್ ರಿಸ್ಕ್ ಇರುತ್ತೆ ಅದರಲ್ಲಿ, ಸೇಫ್ಟಿ ಇರಲ್ಲ, ರಿಸ್ಕ್ ಜಾಸ್ತಿ ಇರುತ್ತೆ.
ತುಂಬಾ ತುಂಬಾ ರಿಸ್ಕ್ ಇರುತ್ತೆ.
ಹೌದು ಹೌದು. ಹ್ಮ್ ಹ್ಮ್. ಈಗ ಹ್ಮ್ ಹ್ಮ್
ಈಗ ಹೋದ ವರ್ಷ ಎಲ್ಲ ಶುಂಠಿ ರೇಟ್ ತುಂಬಾ ಬಂತು ಅಂತ ಈ ವರ್ಷ ಎಲ್ಲ ತುಂಬ ರೇಟ್ ಹಾಕೋದು, ಶುಂಠಿ ಹಾಕಿದ್ರು.
ನಿಜ. ಹ್ಮ್ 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 ಹ್ಮ್.
ಈ ವರ್ಷ ಮೇಲೆ ಕೆಳಗೆ ನೋಡ್ತಾವ್ರೆ ಈಗ.
ಈಗ ಬಿದ್ದೋಗಿದೆ ಅಂತಲ್ಲ ಸರ್?
ಅದೇ ಇವಾಗ ಮೇಲೆ ಕೆಳಗೆ ನೋಡ್ತಾವ್ರೆ ಅವರು ಪಾಪ.
ಬಿದ್ದೋಗಿ. ಹೌದು ಹೌದು ಹೌದು, ಹಂಗೆ ಆ ಥರ.
ಈಗ ಅವ್ರು ಖರ್ಚು ಮಾಡಿರೋದು ಬಂದ್ಬಿಟ್ರೆ ಸಾಕಲ್ಲ ಅಂತ ಕೆಲವರು ಅಂತಾರೆ.
ಹಾ, ನಿಜ ನಿಜ.
ಹ್ಮ್
ಇನ್ನು ಕೆಲವರು ಅದರಿಂದ ಇನ್ನೇನೋ ಮಾಡ್ತೀವಿ, ಅದರಿಂದ ಏನೋ ಬರುತ್ತೆ ಅಂತ ತುಂಬಾ ಆಸೆ ಆಕಾಂಕ್ಷೆಗಳನ್ನ ಇಟ್ಕೋತಾರೆ. ಈ ವ್ಯವಸಾಯದಲ್ಲಿ ಜಾಸ್ತಿ ಆಸೆನೇ ಇಟ್ಕೊಳಕ್ ಹೋಗ್ಬಾರ್ದು.
ಕರೆಕ್ಟು. ಹ್ಮ್ ಹ್ಮ್ ಇರಬಾರ್ದು.
ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು.
ಆಮೇಲೆ ಇನ್ನೊಂದೇನಾಗುತ್ತೆ, ಸಾಲ ಸೋಲ ಮಾಡಿ ಬೇರೆ ಮಾಡ್ಬಿಡ್ತಾರೆ.
ಹಾಂ ಹೌದು ಸರ್.
ಈಗ ನೀವ್ ಹೇಳ್ದಂಗೆ ಹೋದ ವರ್ಷ ಇದು ಶುಂಠಿ ರೇಟ್ ಇತ್ತು.
ಹ್ಞೂ
ಸೊ ಅದನ್ನ ನೋಡ್ಕೊಂಡು ಎಷ್ಟೋ ಜನ ಸಾಲ ಮಾಡ್ಬಿಟ್ಟಾದ್ರೂ ಎಷ್ಟೋ ಮಾಡಿದಾರೆ.
1 ಎಕರೆ ಹಾಕಿದ್ರೆ ಈ ವರ್ಷ 10 ಎಕರೆ ಹಾಕ್ಬಿಟ್ಟಾರೆ.
10 ಎಕರೆ ಹಾಕಿದ್ದಾರೆ, ಸಾಲ ಮಾಡ್ಕೊಂಡು ಮಾಡಿರೋರು ಇದಾರೆ.
ಈಗ ಅದು ಏನಕ್ಕೆ ಬಳಸ್ತಾರೆ? ಎಲ್ಲ ಹೊರಗಡೆ ಹೋಗುತ್ತೆ, ಹೊರಗಡೆ ಏನಾಗುತ್ತೆ ಅಂತನೂ ಗೊತ್ತಿಲ್ಲ,
ಏನಕ್ಕೂ ಆಗಲ್ಲ. ಹೌದು ಹೌದು, ಗೊತ್ತಿಲ್ಲ. ಅದ್ ಯಾರೋ ಅಂದ್ರೆ ಮಧ್ಯವರ್ತಿಗಳು ಬಂದು ವ್ಯಾಪಾರ ಮಾಡಿ ತಗೊಂಡ್ ಹೋಗ್ಬೇಕು ಬಿಟ್ರೆ ಅದೇನಕ್ಕೂ ಲೋಕಲ್ ಅಲ್ಲಿ ನಾವು ಅದನ್ನ ಸೇಲು ಮಾಡಕ್ಕಾಗಲ್ಲ.
ತಗೊಂಡೋಗ್ಬೇಕು. ಈಗ ನಮ್ಮ ಇಲ್ಲಿ ಲೋಕಲಲ್ಲಿ ಅವರು 50 kgನೂ ಮಾರೋಕ್ಕಾಗಲ್ಲ.
ಆಗಲ್ಲ ನಿಜ. ಹ್ಮ್ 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 ಎಲ್ಲ ವರ್ಗ ಅದೇ ಈಗ ಮೋನೋಕ್ರಾಪ್ ಮಾಡಿದಾಗ ನಾವು ಇನ್ನೊಬ್ರು ಮಾರ್ಕೆಟು ಇನ್ನೊಬ್ರಗೋಸ್ಕರ ಡಿಪೆಂಡ್ ಆಗ್ಬೇಕು ನಾವು ಇನ್ನೊಬ್ರ ಮೇಲೆ.
ಹ್ಞೂ ಹೌದು.
ಈಗ ನಿಮ್ ತರ ಈಗ ನಿಮ್ದೇ ಆದ ಒಂದು ಗ್ರಾಹಕರನ್ನ ನಾವು ಕ್ರಿಯೇಟ್ ಮಾಡ್ಕೊತು ಅಂದ್ರೆ ನಾವು ಯಾರ ಹತ್ರಕ್ಕೂ ಹೋಗಾಗಿರಲ್ಲ.
ಅಲ್ಲ,
ಅಂದ್ರೆ ಈಗ ನಿಮ್ಗೆ ಒಂದು ಫಿಕ್ಸ್ಡ್ ಕಸ್ಟಮರ್ಸ್ ಇರ್ತಾರೆ.
ಈಗ ನಮ್ಮಲ್ಲಿ ಬರೋರು ಬಂದೇ ಬರ್ತಾರೆ, ನಾವು ಅವ್ರನ್ನ ಅಷ್ಟೇ ನಾವು ಕ್ವಾಲಿಟಿನ ಕೊಟ್ಟು ಈಗ ಕೆಲವೊಂದು ಡಾಕ್ಟ್ರ್ ಹತ್ರ ಜನಗಳು ಇಲ್ಲಪ್ಪ ನಮ್ಗೆ ಅವ್ರು ಏನೇ ಆಗಲಿ ನಮ್ಗೆ ಆ ಡಾಕ್ಟ್ರೇ ಸರಿ ಅಂತ ಹೋಗ್ತಾರೆ ನೋಡಿ, ಆ ಥರ ನಮ್ಮದು ಒಂದು
ಹೌದು ಹೌದು ಹೌದು. ಹ್ಮ್ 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 ಈಗ ನಿಮ್ಗೆ ನಿಮ್ ಗ್ರಾಹಕರು ದಿನ ದಿನ ದಿನಕ್ಕೆ ಜಾಸ್ತಿ ಆಗ್ತಿದಾರಾ?
ಖಂಡಿತ ಆಗ್ತಾಯಿದ್ದಾರೆ ಸರ್.
ಓಕೆ. ಹಾ ಹಾ ಹಾ.
ಈಗ ಅವ್ರ ಸ್ನೇಹಿತರು ಈಗ ನಾವು ಯಾವುದೇ ಒಂದು ವಿಸಿಟಿಂಗ್ ಕಾರ್ಡು ಕೊಡಲ್ಲ, ಯಾವುದೇ ಒಂದು ಪಾಂಪ್ಲೆಟ್ಸ್ ಹಂಚೋಕೆ ಹೋಗಲ್ಲ, ಏನೂ ಇಲ್ಲ.
ಹ್ಮ್ ಓಕೆ.
ಯಾರು ಆಮೇಲೆ ಈಗ ನಾವು ಜಾಸ್ತಿ ಈಗ ಮೊಬೈಲ್ಗೂ ವಾಟ್ಸಪ್ಪಲ್ಲೂ ಕಳಿಸ್ತಾ ಇಲ್ಲ.
ಹ್ಮ್
ಈಗ ಕಳಿಸಿದ್ರೆ ಅದನ್ನು ಎಲ್ರಿಗೂ ತುಂಬ ಜನ ಕೊಡಬೇಕಾಗುತ್ತೆ.
ಓಕೆ, ನಿಜ. ಹಾ ಹಾ ಹಾ.
ಯಾರು ಇಷ್ಟಪಟ್ಟು ಬರ್ತಾರ ಬನ್ನಿ, ಏನಿರ್ತದೆ ಅಂತ ತೊಗೊಂಡೋಗಿ.
ಓಕೆ. ಹಾ ಹಾ ಹಾ. ಅಂದ್ರೆ ಈಗ ರೆಗ್ಯುಲರ್ ಕಸ್ಟಮರ್ ಯಾರು ಇರ್ತಾರೆ?
ಈಗ ಜಾಸ್ತಿ ಐಟಮ್ ಇದ್ದಾಗ ಮಾತ್ರ ಈ ವಾಟ್ಸಪ್ಪಲ್ಲೇ ಇದು ಮಾಡ್ತೀವಿ, ಗ್ರೂಪಲ್ಲಿ ಹಾಕ್ತೀವಿ ಜಾಸ್ತಿ ಇದ್ದರೆ.
ಹ್ಮ್ ಓಕೆ. ಹಾ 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 ಹಾ.
ಈ ಕಮ್ಮಿ ಇದ್ದಾಗೆಲ್ಲ ಹಾಕೋಕ್ಕೆ ಹೋಗಲ್ಲ ಅದನ್ನು.
ಹ್ಮ್ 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 ಹ್ಮ್
ಯಾರು ಬರ್ತಾರೋ ಅವ್ರು ಸಿಗ್ತವ್ರು ಕೊಡೋದ ಅಂತ.
ಓಕೆ. ಈಗ ಎಷ್ಟೋ ರೈತರು ಹೇಳೋದು ಸಾವಯವ ಕೃಷಿಲಿ ನಾವು ಸಾವಯವದಲ್ಲಿ ಬೆಳೆದು ನಾವು ಜೀವನ ಮಾಡೋಕ್ಕಾಗಲ್ಲ, ಜೀವನ ಕಟ್ಕೊಳಕ್ಕಾಗಲ್ಲ. ಇದು ಸುಮಾರು ಜನ ರೈತರುಗಳು ಒಂದು ಅಭಿಪ್ರಾಯ ಮೂಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈ ಸಾವಯವ ಮಾಡಿ ಅನ್ನೋದು ಏನಕ್ಕಪ್ಪ ಅಂದರೆ ನಮ್ಮ ಒಂದು ಜೀವನನ ಸರಿಪಡಿಸ್ಕೊಳ್ಳೋಕ್ಕೋಸ್ಕರನೇ ಸಾವಯವ ಕೃಷಿ ಮಾಡಿ ಅಂತ ಇರೋದು.
ಹ್ಮ್ ಓಕೆ.
ಅಂದರೆ ಈಗ ನೀವೇ ಹೇಳಿದ್ರಲ್ಲ, ಈಗ ಶುಂಠಿನೇ ಉದಾಹರಣೆಗೆ, ಶುಂಠಿನೋ ಬಾಳೆನೋ ಟೊಮೊಟೊನೋ, ಈಗ ಅವು ಏನಪ್ಪ ಅಂದರೆ ಒಂದೇ ಸಲ ದಿಢೀರಂತ ನಾವು ಕೋಟಿ ಕೋಟಿ ಗಟ್ಟಲೆ ಮಾಡಬೇಕು, ಲಕ್ಷ ಲಕ್ಷ ಮಾಡಬೇಕು ಅಂತ ನೋಡಿ ಆ ಥರ ಅವು ಥರದ್ದು.
ಹ್ಮ್ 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 ಓಕೆ.
ಜೀವನೋಪಾಯಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಸಮಗ್ರ ಕೃಷಿ ಮಾಡಿ ಅಂತ ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಈಗ ಒಂದು ಸರ್ಕಾರ ಆಗಲಿ, ಈಗ ನಮ್ಮಂಥ ರೈತರೇ ಆಗಲಿ, ಈಗ ನಾವು ಅದನ್ನೆಲ್ಲ ಕೇಳ್ತೀವಿ.
ಓಕೆ. ಹ್ಮ್ ಹ್ಮ್
ಯಾವ್ದನ್ನ ಈಗ 10 ಎಕರೆ 20 ಎಕರೆ ಶುಂಠಿ ಹಾಕಿದವ್ರನ್ನ ಕೇಳ್ಕೊತೀವಿ, ಅದನ್ನು ಅಲ್ಲೇ ಮರ್ತು ಬಿಡ್ತೀವಿ ಅದನ್ನು.
ಹ್ಮ್ ಹ್ಮ್ ಓಕೆ.
ಈಗ ನೀವೇ ನೋಡೋಲ್ಲ, ಈಗ ನಮ್ಮ ಜಾಗದಲ್ಲಿ 5 ಬೆಡ್ ಹಾಕಿದ್ದೀವಿ, 5 ಸಾಲು.
ಹ್ಮ್ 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 5 ಸಾಲ ಹಾಕಿ 5 ಸಾಲ 5 ಸಾಲ ಹಾಕಿದ್ದೀರ.
ಈಗ ಶುಂಠಿ ಅರಿಶಿನ ಎಷ್ಟು ಹಾಕಿದ್ದೀವಿ, ಅರಿಶಿನ ಅಷ್ಟೊಂದು ರೇಟ್ ಇದ್ರು ಕೆಜಿಗೆ 400 ರೂಪಾಯಿ ಇದ್ರು ಈಗ ನಾವು ಹಾಕಿರೋದು ಎಷ್ಟು ಹೇಳಿ, 6 ರಿಂದ 7 ಗುಂಟೆ ಅಷ್ಟೇ.
ಹ್ಮ್ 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 6ರಿಂದ 7 ಗುಂಟೆ ಹಾಕಿದ್ರ. ಹ್ಮ್ ಹ್ಮ್ ಹ್ಮ್
ಅತಿಯಾದದ್ದನ್ನ ಯಾವುದನ್ನು ಮಾಡೋಕೆ ಹೋಗ್ಬಾರ್ದು.
ಹೌದು
ಈಗ ಇನ್ನೂ ಒಂದು ನಿಮ್ಗೆ ಉದಾಹರಣೆ ಹೇಳ್ದೆ, ಬಂಗಾರ ಜಾಸ್ತಿ ಇದೆ ಅಂದ್ಬಿಟ್ಟು ಮೈ ತುಂಬೆಲ್ಲ ಬಂಗಾರ ಹಾಕ್ಲಕ್ಕಾಗದ?
ನಿಜ.
ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೇಕು.
ಅಷ್ಟು ಹಾಕೊಂಡ್ರೆ ಅದು ಚಂದ.
ಇಲ್ಲ ಸಿಹಿ ಜಾಸ್ತಿ ಇದೆ ಅಂದ್ಬಿಟ್ಟು ಎಷ್ಟು ತಿನ್ನೋಕ್ಕಾದ ಸಿಹಿನ?
ಹ್ಮ್ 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 ಮತ್ತೆ ಆದ್ರೆ ಅಮೃತನೂ ವಿಷ.
ಹಂಗೆ ಅದು ಬೇಡ ಅಂತ ನಾನು ಹೇಳೋದು.
ಹ್ಮ್ ಹ್ಮ್
ಯಾವುದೇ ಒಂದು ಈಗ ಹೊಸ್ದಾಗಿ ಮಾಡೋ ಅಂಥ ರೈತರಿಗೂ ಅಷ್ಟೇ ತಾಳ್ಮೆ ಕಳ್ಕೊಳಕ್ಕೆ ಹೋಗಬೇಡಿ, ಚಿಕ್ಕ ಚಿಕ್ಕದಾಗಿ ಮಾಡಿ, ಚೊಕ್ಕದವಾಗಿರ್ಬೋದು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಈಗ 100 ಬಾಳೆ ಗಿಡ ಮೇಂಟೈನ್ ಮಾಡೋಕ್ಕಾಗಲ್ಲ ಒಂದು ಎಕರೆಯಲ್ಲಿ.
ಮಾಡ್ಬೋದು ಮಾಡ್ಬೋದು ಅದೇ.
100 ಬಾಳೆ ಗಿಡಕ್ಕೆ ಎಷ್ಟಾಯಿತು? ಈಗ ನೀವು 1000 200 ಬಾಳೆ ಗಿಡ ಇಟ್ಟು ಬೆಳೆಯೋದ್ರ ಬದಲು 100 ಬಾಳೆ ಗಿಡ ಇಟ್ಟು ಬೆಳೆಯೋಕ್ಕಾಗಲ್ವಾ?
ಹ್ಮ್ ಹ್ಮ್ ಆಮೇಲೆ 1000 ಗಿಡ ಬೆಳಿತೀನಿ ಅಂದ್ರೆ ಲೇಬರ್ ಬೇಕೇಬೇಕು,
ಅಲ್ಲ, 1000 ಗಿಡ ಬೆಳಿಬೇಕಾದ್ರೆ ಖರ್ಚೆಷ್ಟು?
ಖರ್ಚು ಜಾಸ್ತಿ, ಲೇಬರ್ ಮೇಲೆ ಡಿಪೆಂಡ್ ಆಗ್ಲೇಬೇಕು.
ಈಗ ನೀವು 1000 ಗಿಡಕ್ಕೆ ಮಾಡೋಷ್ಟು ಸಾಧ್ಯನ ಬರೀ 100 ಗಿಡಕ್ಕೆ ಮಾಡಿ.
ಖಂಡಿತ ನಾವೇ ಮಾಡ್ಕೋಬೋದು.
100 ಗಿಡಕ್ಕೆ ಮಾಡಿದ್ರೆ ಈಗ ಒಂದು ಬುಡದಲ್ಲಿ ಈಗ ನೀವೇ ನೋಡಿದ್ರಲ್ಲ, ಈಗ ನಮ್ದು ಎಷ್ಟೋ ಗಿಡಗಳನ್ನ ನೋಡ್ಕೊಬಂದ್ರಿ, ಪ್ರತಿಯೊಂದು ಗಿಡದಲ್ಲೂ ನೀವೇ ನೋಡ್ದಂಗೆ ಪ್ರತಿಯೊಂದು ಗಿಡದಲ್ಲೂ ಒಂದು 4 ಗೊನೆ, 3 ಗೊನೆ, 5 ಗೊನೆ ಬರೋ ಥರ ಮಾಡಿದ್ವಿ ನಾವು.
ಹ್ಮ್ ಹೌದು. ಹ್ಮ್ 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 ಹ್ಮ್
ಅಂದರೆ ಕಾಯಬೇಕು, ಒಂದು ವರ್ಷ ಕಾಯಬೇಕು, ಯಾವುದೇ ಆದರೂ ಒಂದು ವರ್ಷ ಕಾಯಲೇಬೇಕು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಒಂದು ಮಗು ಹುಟ್ಟದೇಟ್ಗೆ ನಡೆಯಲ್ಲ, ಅದು ಒಂದು ವರ್ಷ ತುಂಬಿದ ಮೇಲೆ ತಾನೇ ಹೆಜ್ಜೆ ಇಡೋದು.
ನಿಜ. ಹ್ಮ್ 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 ಹ್ಮ್
ಅದೇ ಥರ ಈ ಒಂದು ನಮ್ಮ ಸಾವಯವ ಕೃಷಿ ಏನಪ್ಪ ಅಂದರೆ ದಿಢೀರಂತ ನಾವು ಇದಾಗಕ್ಕಾಗಲ್ಲ, ಹಂತ ಹಂತವಾಗಿ ಹೋಗ್ಬೇಕು.
ಹ್ಮ್ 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 ಹ್ಮ್
ಒಂದು 5 ವರ್ಷ ತನಕ ನೀವು ಒಂದು ಇದಾಗೇ ಇರಬೇಕು. 5 ವರ್ಷ ಕಳೆದ ನಂತರ ನಿಮಗೆ ಇದಾಗಬೇಕಾದ್ರೆ, ಈಗ ಒಬ್ಬ ಇಂಜಿನಿಯರ್ ಆಗ್ಬೇಕಾದ್ರೂ 5 ವರ್ಷ ಬೇಕು, ಒಬ್ಬ ಡಾಕ್ಟರ್ ಆಗ್ಬೇಕಾದ್ರೂ 5 ರಿಂದ 10 ವರ್ಷ ಬೇಕು.
ಹೌದು. ಹ್ಮ್ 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 ನಿಜ. ಹ್ಮ್ ಹ್ಮ್
10 ವರ್ಷ ಕಳೆದ ಮೇಲೆ ಅವ್ರು ಏನಿಲ್ಲ, ಬರೀ ಒಂದು ಪೆನ್ನು ಬುಕ್ ಮಡಿಕೊಂಡಿರ್ತಾರೆ ಅಷ್ಟೇ, ಇನ್ನೇನು ಮಡಿಕೊಳ್ಳಲ್ಲ ಅವರು.
ನಿಜ ನಿಜ.
10 ವರ್ಷದ ಡಾಕ್ಟ್ರು ಅವ್ರೇನು ಮಾಡಲ್ಲ, ಅವರು ಬರೀ ಬರ್ದು ಕೊಡ್ತಾರೆ, ಇಲ್ಲ ಆಪ್ರೇಷನ್ ಮಾಡ್ತಾರೆ ಅಷ್ಟೇ.
ಕರೆಕ್ಟ್. ಹ್ಮ್ ನಿಜ ನಿಜ. ಹ್ಮ್ ಅಷ್ಟೇ ಅಷ್ಟೇ.
ಅದನ್ನು ಮಾಡಲ್ಲ ಅವರು, ಮಾಡೋರ್ ಕೈಲಿ ಮಾಡಿಸ್ತಾರೆ ಅಷ್ಟೇ, ಹೇಳ್ತಾರೆ ಅಷ್ಟೇ.
ಹ್ಮ್ ಕರೆಕ್ಟ್. ಹಾ, ಅಸಿಸ್ಟೆಂಟ್ಗಳಿರ್ತಾರೆ.
ಆ ಥರ ಈಗ ನಮ್ಮದು ಅಷ್ಟೇ, ಒಂದು 5 ರಿಂದ 10 ವರ್ಷ ನೀವು ಮಾಡಿಬಿಟ್ರೆ ಇದನ್ನು, ಆಮೇಲೆ ಏನಾದ್ರು ಬರೀ ಹಿಂಗೆ ಕಿತ್ಕೊಳ್ಳೋದಷ್ಟೇ.
ಹ್ಮ್ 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 ಕರೆಕ್ಟ್. ಆದಾಯ.
ಈಗ ನಮ್ದು ಈಗ ಬಾಳೆ, ಈಗ 10 ವರ್ಷದ ಬಾಳೆಗಳು ಆಯ್ತು, ಈಗ ಅವಕ್ಕೆ ಏನಾರು ಮಾಡ್ತಾಯಿದ್ದಾರೆ ನಾವು, ಅದೇ ಬೆಳ್ಕೊಂಡು ಬೆಳ್ಕೊಂಡು ಜಾಗನ ಮುಂದೆ ಮುಂದಕ್ಕೆ ಹೋಗ್ತಾ ಐತೆ.
ಹ್ಮ್ ಓಕೆ. ಹ್ಮ್ ಇಲ್ಲ. ಹ್ಮ್ ಹ್ಮ್
ಈಗ ಈ ಜಾಗ ಮುಗ್ದೈತೆ, ಇಲ್ಲೆಲ್ಲ ಏನೂ ಇಲ್ಲ ಇದ್ರಲ್ಲಿ ಅಂದ್ಬಿಟ್ಟು ಅದೇ ಬೆಳ್ಕೊಂಡು ಮುಂದಕ್ಕೆ ಹೋಗೈತೆ.
ಕರೆಕ್ಟ್. ಹ್ಮ್ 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 ಹೌದು.
ನಾವೇನಾರು ನಾಟಿ ಮಾಡಿದ ಮುಂದಕ್ಕೆ ಅದೇ 4 ಅಡಿ 5 ಅಡಿ ಮುಂದಕ್ಕೆ ಹೋಗೈತೆ.
ಹ್ಮ್ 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 ಹೌದು ಹೌದು. ಅಂದ್ರೆ ಈಗ ನೀವು ಈಗ ನಿಮ್ಮ ತೋಟದಲ್ಲಿ ನಾನ್ ನೋಡೋದು ಹೇಗೆ ಅಂದ್ರೆ, ನಿರ್ವಹಣೆ ಜಾಸ್ತಿ ನಿಮ್ದು ಮೇಜರ್ ಆಗಿ ಇಲ್ಲ, ಅಂದ್ರೆ ಲೇಬರ್ ಡಿಪೆಂಡೆನ್ಸಿನೂ ಇಲ್ಲ, ನಿರ್ವಹಣೆ ಅಂತ ಪರ್ಟಿಕ್ಯುಲರ್ ಆಗಿ ಏನು ಇಲ್ಲ, ನ್ಯಾಚುರಲ್ ಆಗಿ ಅದೇ.
ಹಾಂ, ಮಾಡಬಾರ್ದು.
ಈಗ ನೀವ್ ಹೇಳ್ದಂಗೆ ಬಾಳೆ ಗಿಡ ಇಲ್ಲಿರೋದು ಮುಂದ್ ಮುಂದಕ್ ಮುಂದ್ ಮುಂದಕ್ ಅದೇ ಮಾಡ್ಕೊಂಡು ಹೋಗ್ತಾ ಇರುತ್ತೆ, ಒಂದ್ಸತಿ ಆಗ್ಬಿಟ್ಟಿರೋದು ಅಷ್ಟೇ ಇದು.
ಅದೇ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಈಗ ಎರೆಹುಳು ಗೊಬ್ಬರನೂ ಅಷ್ಟೇ, ಈಗ ತೊಟ್ಟಿ ಕಟ್ಕೊಂಡು ಅಲ್ಲಿಗೆ ಯಾಕೆ ನಾವು ಮಾಡಬೇಕು?
ಹ್ಮ್ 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 ಹ್ಮ್
ಮೊದಲು ಮಾಡಿದ್ವು ನಾವು ಅದನ್ನು, ಆಮೇಲೆ ನಮ್ಮಲ್ಲೇ ಒಂದು ಅದನ್ನು ನೋಡಿದಾಗ ಇಲ್ಲ ಇದು ಇದಕ್ಕಿಂತ ಇದು ಮುಂದಕ್ಕೆ ಹೋಗಿ ಇನ್ನೂ ಮಾಡ್ಬೋದು, ಅಲ್ಲಿ ಒಂದು ಗಿಡಕ್ಕೆ ಗೊಬ್ಬರನೂ ಆಗುತ್ತೆ, ಅದು ಹುಳನೂ ಸಾಯಲ್ಲ, ಅದು ಮಣ್ಣಲ್ಲಿ ಸೇರುತ್ತೆ, ಅದು ಸತ್ರು ಮಣ್ಣಲ್ಲಿ ಸಾಯಲಿ, ಅದು ಅದು ಗೊಬ್ಬರ ಆಗುತ್ತೆ.
ಹ್ಮ್ ಕರೆಕ್ಟ್. ಹ್ಮ್ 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 ಹೌದು. ಹ್ಮ್ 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 ಅಂದ್ರೆ ಈಗ ನಾವು ಒಂದು ಸಾವಯವ ವ್ಯವಸಾಯದಲ್ಲಿ ನಾವು ಸಕ್ಸಸ್ ಆಗ್ಬೇಕು ಅಂದ್ರೆ ಒಂದು ತಾಳ್ಮೆ ಇರ್ಬೇಕು.
ಅದು ತಾಳ್ಮೆ ಬೇಕು. 5 ವರ್ಷ ನೀವು ನಿರಂತರವಾಗಿ ಸ್ವಲ್ಪ ಇದು ಮಾಡಬೇಕು, ಎಫರ್ಟ್ ಹಾಕ್ಬೇಕು.
ಹ್ಮ್ ಹ್ಮ್ ಎಫರ್ಟ್ ಹಾಕ್ಬೇಕು, ಎಫರ್ಟ್ ಹಾಕ್ಬೇಕು. ಅದ್ರ ಜೊತೆಗೆ ನಾವು
ಅಲ್ಲ, 5 ವರ್ಷ ಯಾತಕ್ಕೆ ಅಂತ ಹೇಳಿದ್ರೆ, ಸೊಪ್ಪೆಲ್ಲ ಒಂದು ತಿಂಗಳಲ್ಲೇ ಬೆಳಿಬೋದು.
ಹ್ಮ್ ಹ್ಮ್ ಹ್ಮ್
ಬೇರೆ ಒಂದು ಬೆಳೆಗಳು, ಹಣ್ಣಿನ ಗಿಡಗಳು ಆ ಥರದ್ದೆಲ್ಲ ನಿಮ್ಗೆ 4 ರಿಂದ 5 ವರ್ಷ ಬೇಕು.
ಓಕೆ. ಹ್ಮ್ ಹ್ಮ್ ಓಕೆ.
ಆವಾಗ ನಿಮ್ಗೆ ನಿರಂತರವಾದ ಒಂದು ಆದಾಯ ಬರೋದು.
ಹ್ಮ್ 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 ಹ್ಮ್.
ಈ ಸಾವಯವ ಕೃಷಿನಲ್ಲೂ ನೀವು ಒಂದೇ ತಿಂಗಳಲ್ಲಿ ನೀವು ದುಡ್ಡು ಮಾಡಬಹುದು.
ಓಕೆ ಓಕೆ
ಈ ಬೀನ್ಸ್ ಬೆಳೆಯೋದು ಮತ್ತು ತರಕಾರಿ ಬೆಳೆಯೋದು ಇವೆಲ್ಲ ಹಸಿ ಶ್ರಮದ ಕೆಲಸ.
ಹ್ಮ್ ಹ್ಮ್.
ಜೊತೆಗೆ ಅವು ಬೆಳಿಬೇಕು.
ಅಂದ್ರೆ ಈಗ ತಿಂಗಳ ಆದಾಯ ಬರೋ ಅಂತದನ್ನ ಫಸಲುಗಳನ್ನು ಬೆಳಿಬೇಕು.
ದಿನ ವಾರಕ್ಕೆ ಬರೋಂಥದ್ದು ಬೆಳಿಬೇಕು, ತಿಂಗ್ಳಿಗೆ ಬರೋಂಥದ್ದನ್ನು ಬೆಳಿಬೇಕು, ವರ್ಷಕ್ಕೆ ಬೆಳೆಯೋಂಥದ್ದನ್ನು ಬೆಳಿಬೇಕು.
ಹ್ಮ್ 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 ಹ್ಮ್.
ಈಗ ಪಪ್ಪಾಯ ಎಲ್ಲ ಒಂದು 7-8 ತಿಂಗಳು ಬೇಕೇ ಬೇಕು.
ಓಕೆ.
ಅದಕ್ಕೆ ನಾವು ಆಮೇಲೆ ಮಣ್ಣನ್ನು ಚೆನ್ನಾಗಿ ನಿಮ್ಗೆ ಒಂದು ಇದಾಗಬೇಕು ಅಂದ್ರೆ, ಸೆಟ್ ಆಗಬೇಕು ಅಂದ್ರೆ 5 ವರ್ಷ ಬೇಕೇ ಬೇಕು.
ಹ್ಮ್ ಹ್ಮ್.
ಒಂದು ಅನುಭವ ಅನ್ನೋದು ಬೇಕಲ್ಲ.
ಹೌದು.
ಈಗ ಒಬ್ರು ಈಗ ಹಿಂದೆ ಈಗ ಒಂದು ಪಟೇಲ್ರ ಚೇರ್ಮನ್ ಮಾಡ್ಬೇಕು ಅಂದ್ರೆ ಯಾರು ಸ್ವಲ್ಪ ಬುದ್ಧಿವಂತರಿಗೆ ಕೊಡಬೇಕು, ಇಲ್ಲ ಒಂದು ಅಂತೀರ ನೋಡಿ, ಅನುಭವ ಇರ್ಬೇಕು ಅಂದ್ರೆ ಈಗಲೂ ಕೆಲವೊಂದು ಇದ್ರಲ್ಲೂ ಅಷ್ಟೇ ಅಲ್ವಾ?
ಅನುಭವ ಇರ್ಬೇಕು. ನಿಜ.
ಆ ಥರ ಒಂದು 5 ವರ್ಷ ಮಣ್ಣು ನಮ್ಮ ಒಂದು ಇದಕ್ಕೆ ಹೊಂದ್ಕೊಳ್ಳೋ ತನಕ ಜನ ನಮ್ಮವರು ಇದಿಲ್ಲ, ಫಾಸ್ಟ್ ಇಲ್ಲ, ತುಂಬಾ ಫಾಸ್ಟ್.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಈ ಒಂದು ಸಾವಯವದಲ್ಲಿ ಆಗಲ್ಲ ಅಂತ.
ಅದೇ ಅದೇ ಈಗ ಹಾಕಿದ ತಕ್ಷಣ ಬಂದ್ಬಿಡ್ಬೇಕು.
ಈಗ ಅದೇ ಒಂದು ಕೆಮಿಕಲ್ ಇವತ್ತು ನೀವು ಇವತ್ತು ಕೊಟ್ರೆ ನಾಳೆ ಗ್ರೀನ್ ಆಗಿರುತ್ತೆ.
ನಾಳೆಗೆ ಹೌದು ಹೌದು.
ಇದು ನಮ್ಮಲ್ಲಿ ಹಂಗಿಲ್ಲ, ಸ್ವಲ್ಪ ತಾಳ್ಮೆ ತಗೋತದೆ. ಈಗ ನೀವು ಒಂದು ಆಯುರ್ವೇದಿಕ್ ಮೆಡಿಸಿನ್ ತಗೊಂಡ್ರು ಅಷ್ಟೇ, ಈಗ ಅವೆಲ್ಲ ಸ್ವಲ್ಪ ಲೇಟು.
ನಿಜ. ಹ್ಮ್ ಹ್ಮ್ ಹ್ಮ್.
ಆದ್ರೂ ಲೇಟ್ ಆದ್ರೂ ಗ್ರೇಟ್ ಆಗಿರ್ತಾರಲ್ಲ.
ಕರೆಕ್ಟ್. ಅಂದ್ರೆ ಅದು ನಮ್ಗೆ ಕಂಪ್ಲೀಟ್ ಪ್ರಾಬ್ಲಮ್ ನ ಸಾಲ್ವ್ ಮಾಡುತ್ತೆ ನಿಧಾನ ಆದ್ರೂ.
ಹಾಂ.
ಈಗ ನಾವು ಇಮಿಡಿಯೇಟ್ ಇಂಗ್ಲಿಷ್ ಮೆಡಿಸಿನ್ ಇಮಿಡಿಯೇಟ್ ರಿಲೀಫ್ ಕೊಟ್ರು ಅದು ಶಾಶ್ವತವಾಗಿ ಪರಿಹಾರ ಕೊಡಲ್ಲ ಇಂಗ್ಲಿಷ್ ಮೆಡಿಸಿನ್. ಅದೇ ತರ ನಾವು ನೀವು ಹೇಳೋದು ಸಾವಯವ ಕೃಷಿನೂ ನಾವು ತಾಳ್ಮೆಯಿಂದ ಮಾಡ್ಬೇಕು.
ಒಂದು ತಾಳ್ಮೆಯಿಂದ ಮಾಡಿ ಅಂತ ಹೇಳ್ತೇವೆ ಅಷ್ಟೇ.
ತಾಳ್ಮೆಯಿಂದ ಆಮೇಲೆ ನಿರಂತರ ಆದಾಯ ಬರೋ ತರ ನಾವು ಪ್ಲಾನ್ ಮಾಡ್ಕೋಬೇಕು.
ಬೆಳೆಗಳನ್ನೂ ಅಷ್ಟೇನೆ. ಈಗ ಎಲ್ಲರೂ ಒಂದೇ ಬೆಳೆಯಕ್ಕೆ ಹೋಗ್ಬೇಡಿ. ಈಗ ಎಲ್ಲರೂ ಬರೀ ಬೆಲ್ಲದ ಅಂಗಡಿನೇ ಹಾಕೊಂಡ್ರೆ ಬೇರೆದ್ ಮಾಡೋರು ಯಾರು?
ಆಗಲ್ಲ. ಹೌದು.
ಈಗ ಬಾಳೆಹಣ್ಣು ಬೆಳೆಯೋರು ಯಾರು?
ನಿಜ. ಹ್ಮ್ ಹ್ಮ್ ಹ್ಮ್.
ಆ ಥರ ಒಂದು ಎಲ್ಲನೂ ಮಿಕ್ಸಲ್ಲಿ ಹಾಕೊಳ್ಳಿ, ಆವಾಗ ಸ್ವಲ್ಪ ಸ್ವಲ್ಪ ಆರಾಮಾಗಿ ಮಾರ್ಕೋಬೋದು.
ಕರೆಕ್ಟ್. ಹ್ಮ್ ಹ್ಮ್. ಅದೀಗ ನೀವು ಹೇಳ್ದಂಗೆ ನೀವು ಅರಿಶಿನ ನಮ್ಗೆ 400 ರೂಪಾಯಿ ಸೇಲ್ ಆಗ್ತಿದೆ ಅಂತ ನೀವು ಎಲ್ಲ ಜಮೀನ್ ಹಾಕ್ಬಿಟ್ರೆ ನೀವು ಮಾರ್ಕೆಟ್ ಮಾಡಕ್ ಆಗಲ್ಲ.
ಈ ಇಡೀ ಜಮೀನು ತುಂಬ ಬರೀ ಅರ್ಶಿನ ಹಾಕೊಂಡ್ರೆ ಆಗಲ್ಲ. ಈಗ ನನಗಿರೋದೇ 2000 ಜನ.
ಇನ್ನೊಬ್ರು ಹಾ.
ಈಗ ನಾನು ಬೆಳೀತಾ ಇರೋದೆಷ್ಟು, ಒಬ್ಬೊಬ್ರು ಅರ್ಧ ಕೆಜಿ ಅಂದ್ರೂ ಅದು ಬರೀ 1000 ಜನಕ್ಕೆ ಆಗುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹ್ಮ್ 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 ಹ್ಮ್.
ಹಾಂ, ಈಗ ನನ್ನ ಹತ್ರ 2000 ಫೋನ್ ನಂಬರ್ ಐತೆ, ಆದರೂ ನಾನು ಅದನ್ನು ಯಾಕೆ ಇದು ಮಾಡ್ತೀನಿ ಹೇಳಿ, ಎಲ್ರಿಗೂ ಬರೀ ಒಂದು ಕಾಲು ಕೆಜಿ ತಗೊಳ್ಳಿ ಸಾಕು, ಅದು ನಿಮ್ಗೆ ಬೇಕಾದಷ್ಟು ದಿನ ಬರುತ್ತೆ.
ಹ್ಮ್. ಅಷ್ಟೇ. ಓಕೆ ಓಕೆ. ಹಾ ಹಾ ಹಾ.
ಹಾಂ,
ಅದೇ ಈಗ ನಮ್ಗೆ ಉತ್ಪನ್ನ ಜಾಸ್ತಿ ಆದ್ರೆ ಮಾರುಕಟ್ಟೆ ಬಿದ್ದೋಗುತ್ತೆ.
ಹ್ಞೂ, ಬೇದಾಗುತ್ತೆ.
ಅದೇ ಈಗ ಈಗ ಓವರ್ ಆಲ್ ನಾವು ಈ ಮೋನೋಕ್ರಾಪ್ ಅಲ್ಲಿ ಇದೇ ಫೇಲ್ಯೂರ್ ಆಗಕ್ಕೆ, ರೈತರಿಗೆ ಫೇಲ್ಯೂರ್ ಆಗಕ್ಕೆ ರೀಸನ್.
ಹೌದು ಸರ್.
ಈಗ ನೀವು ಎಷ್ಟು ಬೇಕೋ ಅಷ್ಟು ಬೆಳೆಯೋದ್ರಿಂದ ಅದು ಒಂದು ಫಿಕ್ಸೆಡ್ ಇನ್ಕಮ್ ಆಯ್ತು, ಡಿಮ್ಯಾಂಡು ಇರುತ್ತೆ ಯಾವಾಗ್ಲೂನು.
ಹ್ಞೂ, ಅಲ್ಲ ಒಂದು ಲೆವೆಲ್. ಈಗ ನಿಮ್ಗೆ ಇನ್ನೊಂದು ಹೇಳ್ಬೇಕು ಅಂದರೆ, ಈಗ ಯಾವುದೋ ಒಂದು ಈಗ ಬಿಸ್ಕೆಟ್ ಅಥವಾ ಒಂದು ಇನ್ಯಾವುದು ಬೇಡಪ್ಪ, ನಮ್ಮ ಈ ಒಂದು ಬೀಡಿ ಮಾಡೋರೇನೆ ಎಷ್ಟು ಬೇಕು ಅಷ್ಟೇ ಮಾಡೋದವ್ರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್.
ಹಂಗನ್ಬಿಟ್ಟು ಅವ್ರು ಬೀಡಿ ಎಲ್ಲ ಸೇಲ್ ಆಗ್ತೈತೆ ಅಂದ್ಬಿಟ್ಟು ಬೇಕಾದಷ್ಟು ಮಾಡ್ತಾರೆ. ಈಗ ಒಂದು ಸ್ವೀಟು ಅಷ್ಟೇ, ಸ್ವೀಟ್ ಮಾಡೋರು ಎಷ್ಟು ಬೇಕೋ ಅವರು ಒಂದು ಅಷ್ಟೇ ಮಾಡೋದವ್ರು.
ಹೌದು. ಹ್ಮ್ ಹ್ಮ್. ಎಷ್ಟು ಸೇಲ್ ಆಗುತ್ತೆ ಅಷ್ಟು ಮಾತ್ರ ರೆಡಿ ಮಾಡ್ತಾರೆ. ಹೌದು ಹೌದು.
ಹ್ಞೂ, ಈಗ ನಾವು 1,000 ಜನ ಅಡುಗೆ ಊಟಕ್ಕೆ ಬರ್ತಾರೆ ಅಂದ್ರೆ 1,000 ಜನಕ್ಕೆ ಮಾಡಬೇಕು.
ಕರೆಕ್ಟ್.
ಅದು ಬಿಟ್ಬಿಟ್ಟು ನಾವು 2,000 ಜನಕ್ಕೆ ಮಾಡಿಬಿಟ್ಟು
ಸುರಿಬೇಕಾಗುತ್ತೆ. ಅದೇ ರೇಟ್ ಇಲ್ಲದಾಗ ಸುರಿತಾರಲ್ಲ ಟೊಮೊಟೊನೆಲ್ಲ, ಆ ಥರ ಸುರಿಬೇಕಾಗುತ್ತೆ. ಕರೆಕ್ಟ್.
ಈಗ ನಮ್ಮ ಕೈನಲ್ಲಿ ಎಷ್ಟು ಮಾರಾಟ ಆಗುತ್ತೆ, ನಮ್ಮ ತಾಕತ್ತಿಷ್ಟು.
ಮಾರಕ್ಕಾಗುತ್ತೆ, ನಿಜ, ಕರೆಕ್ಟ್. ಹ್ಮ್ ಹ್ಮ್
ಈಗ ನಾವು ನಮ್ಮ ಸಂತೆಗೆ ಕಾಯಿ ತಗೋಬೇಕಾದ್ರು ಅಷ್ಟೇ, ಒಂದಿಷ್ಟು ತಗೊಂಡೋದ್ರೆ ಸಾಕಾಗುತ್ತೆ ನಮ್ಗೆ.
ಹ್ಮ್ ಹ್ಮ್
ಇಲ್ಲ ಹಂಗೂ ಜಾಸ್ತಿ ಬೇಕು ಅಂದ್ರೆ ಫೋನ್ ಮಾಡಿ ನಾಳೆ ಬೆಳಿಗ್ಗೆ ತಲುಪಿಸ್ತೀವಿ ಅಂತೀವಿ.
ಹ್ಮ್ ಹ್ಮ್. ಅಂದ್ರೆ ಈಗ ನೀವು ಹೇಳೋದು ಒಬ್ಬ ರೈತನಾದವನು ತಾನು ಸ್ವಂತ ಮಾರುಕಟ್ಟೆ ಮಾಡಕ್ಕೆ ಎಷ್ಟು ಸಾಧ್ಯತೆ ಇದೆ ಅಷ್ಟನ್ ಮಾತ್ರ ಬೆಳಿಬೇಕು.
ಅಷ್ಟು ಅಷ್ಟು ಮಾಡಬೇಕು.
ಸೊ ಅವಾಗ ನಮ್ಗೆ ಯಾವುದೇ ತರದ್ದು ಹೌದು ಹೌದು ಹೌದು.
ಈಗ ನಮ್ಮದೇ ಜಮೀನು ಎಷ್ಟೋ ಖಾಲಿ ಇದೆ ನೋಡಿದ್ರಲ್ಲ ನೀವು, ಖಾಲಿ ಬಿಟ್ಟಿದ್ದೀವಿ ಅಂದರೆ ಅದು ಏನೂ ಆಗಲ್ಲ.
ಹ್ಮ್ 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 ಹ್ಮ್.
ಅದು ಬೆಳೆ ಬೆಳೆದ ಬೆಳೆದ ಯಾಕೆ ಅದನ್ನ ಹಾಳು ಮಾಡಬೇಕು? ಅದು ಭೂಮಿ ಹಾಗೆ ಫಲವತ್ತಾಗ್ತಾ ಇರ್ತದೆ,
ಹೌದು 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 ಹೌದು. ಬೇಕಾದಾಗ ಬ್ಯಾಚ್ ಬ್ಯಾಚು ಬ್ಯಾಚ್ ಬ್ಯಾಚು ಮಾಡ್ಕೋತಾ ಇರೋದು.
ಮಾಡ್ತಾ ಇರ್ತೀವಿ.
ಸೊ ಒಂದು ಸಾವಯವ ಹ್ಮ್
ಈಗ ನಮ್ಮಲ್ಲಿ ಒಂದು ಉಪ್ಪಿನಕಾಯಿನ ಗಿಡನೂ ಸಹ ಹಾಕೊಂಡಿದ್ವಿ. ಈಗ ಅಮಟೆಕಾಯಿ ಇದೆಯಲ್ಲ, ಅಮಟೆಕಾಯಿಗೆ ಎಷ್ಟಿದೆ ಇವತ್ತು?
ಹ್ಮ್ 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 ಹ್ಮ್.
200 ರೂಪಾಯಿ ಇದೆ ಕೆಜಿ.
ಕೆಜಿ. ಹೌದು ಹೌದು.
ಅದು ಬರೀ ಕಾಯಿಗೇನೆ.
ಕಾಯಿಗೆ ಉಪ್ಪಿನಕಾಯಿ
ಆ ಉಪ್ಪಿನಕಾಯಿ ಆದರೆ ಅದೆಷ್ಟಾಯ್ತು ಅಲ್ಲಿಗೆ? ಅದು 700-800 ರೂಪಾಯಿ ಇರ್ತದೆ ಅದು.
ಒಂದು ಕೆಜಿಗೆ.
ಹಾಂ, ಯಾರು ನಂಬ್ತಾರಾ?
ಹ್ಮ್ ಹ್ಮ್ ಹ್ಮ್. ಹೌದು, ಅದು ಸಿಗೋದು ಇಲ್ವಲ್ಲ ಸರ್, ಅದು ಅಷ್ಟು ಕೊಡ್ತೀನಿ ಅಂದ್ರೂ ಸಿಗಲ್ಲ ಈಗ ಅಮಟೆಕಾಯಿ.
ಅದೇನೆ. ಈಗ ನಾವು ಅದು 2 ಗಿಡ ಬೆಳೆಸಿದ್ದೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಈಗ ಮುಂದಿನ ವರ್ಷದಿಂದ ಅದು ಸ್ಟಾರ್ಟ್ ಆಗುತ್ತೆ.
ಬಹಳ ಡಿಮ್ಯಾಂಡ್ ಇದೆ ಅದು ಅಮಟೆಕಾಯಿ.
200 ರೂಪಾಯಿ ಇದೆ. ಯಾವ ದ್ರಾಕ್ಷಿಗೆ ಆಯ್ತಾ?
ಹೌದು. ಅಲ್ಲ, ಕಾಯಿಗಿನ್ನು ಉಪ್ಪಿನಕಾಯಿಗೆ ಬಹಳ ಬೇಡಿಕೆ ಇದೆ ಅದು.
ಅದೇ ಕಾಯಿಗೆನೆ 200 ರೂಪಾಯಿ ಸರ್ ಅದು.
ಹ್ಮ್ ಹ್ಮ್. ಕಾಯಿನೇ ಸಿಗ್ತಿಲ್ಲ. ಹೌದು ಹೌದು, ನಿಜ ನಿಜ ನಿಜ.
ಕಾಯಿನೇ 200 ರೂಪಾಯಿ ಕೊಟ್ಟು ತಗೋತಾ ಇದ್ದಾರೆ.
ಹ್ಮ್ ಹ್ಮ್
ಆ ಥರದ ಒಂದು ಈಗ ಅವೆಲ್ಲ ಹಿಂದಿನ ಮೂಲ ತಳಿಗಳು ಅದೆಲ್ಲ ಹೊರಟೆ ಹೋಯ್ತು.
ಹ್ಮ್ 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 ಹ್ಮ್.
ಈಗ ಅದೇ ಆ ಥರದ ಒಂದು ಹಳೆಯದಕ್ಕೆ ತುಂಬ ಬೇಡಿಕೆ ಇದೆ.
ಅದೇ ನೀವು ಅಂದ್ರೆ ಅದನ್ನ ನಾವು ಮಾರುಕಟ್ಟೆನೂ ನಾವು ಅಬ್ಸರ್ವ್ ಮಾಡ್ತಾ ಇರ್ಬೇಕು ರೈತನಾದವನು.
ಹಾಂ,
ಅಂದ್ರೆ ಏನ್ ಬೇಡಿಕೆ ಇದೆ ಮಾರುಕಟ್ಟೆಯಲ್ಲಿ, ಯಾವ್ದಕ್ ಡಿಮ್ಯಾಂಡ್ ಜಾಸ್ತಿ ಇದೆ ಅಂತದ್ನ ನೋಡಿ ಅದನ್ನ ಬೆಳೆದು ಅದನ್ನ ಓನ್ ಆಗಿ ಮಾರುಕಟ್ಟೆ ಮಾಡ್ಕತ್ತು ಅಂದ್ರೆ ಸೊ ಅವ್ನಿಗೆ ಇನ್ಕಮ್, ಅವ್ನಿಗೆ ಒಂದು ಫಿಕ್ಸ್ಡ್ ಇನ್ಕಮ್ ತರ ಇರುತ್ತೆ.
ಅಂಥದ್ದನ್ನ ನೋಡಬೇಕು. ಹ್ಞೂ ಹ್ಞೂ ಯಾವುದೇ ರೈತ ಆಗಲಿ ಒಂದು ತಿಂಗಳಿಗೆ ಒಂದು 50,000, ಇಲ್ಲ ಅವನಿಗೊಂದು 20,000 ಖರ್ಚಿದ್ರೆ 20,000 ಈಗ ಒಂದು ಬರೀ 1 ಎಕರೆ ಇರಲಿ, 1 ಎಕರೆನಲ್ಲಿ 10 ಪಪ್ಪಾಯ ಗಿಡ ಹಾಕಿದ್ರೆ ಒಂದು ಪಪ್ಪಾಯ ಗಿಡದಿಂದ 1,000 ರೂಪಾಯಿ ಬಂದೇ ಬರುತ್ತೆ.
ಹ್ಮ್ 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 ಹ್ಮ್. ಓಕೆ.
ಕಮ್ಮಿ ಅಂದ್ರೆ 1,000 ಬರುತ್ತೆ.
ಹ್ಮ್.
ಹಾಂ,
10 ಗಿಡಕ್ಕೆ ಅದೇ 10,000 ಆಗೋಯ್ತು.
10,000 ಆಯಿತು. ಎರಡೇ ಎರಡು ಹಲಸಿನ ಮರ ಹಾಕೊಂಡ್ರೆ ಸಾಕು ಅವರು.
ಹ್ಮ್ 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 ಹ್ಮ್.
ಒಂದು ಹಲಸಿನ ಮರ 10,000 ರೂಪಾಯಿ ಕೊಡುತ್ತೆ, ಒಂದು ಹಣ್ಣು 500 ರೂಪಾಯಿ ಬಿಡುತ್ತೆ. ಹ್ಞೂ,
ಸೊ ಅಂದ್ರೆ ಆಗ ಸುಮ್ನೆ ಈಗ ರೈತರು ಹೇಳೋದು ಈಗ ಸಾವಯವದಲ್ಲಿ ಬೆಳೆದು ನಾವು ಏನು ಜೀವನ ಮಾಡಕ್ಕಾಗಲ್ಲ ಅನ್ನೋದು ಸುಳ್ಳು.
ಇಲ್ಲ ಸುಳ್ಳು ಅದು.
ಸುಳ್ಳು.
ಈಗ ಹಿಂದಿನ ಕಾಲದಲ್ಲಿ ಹೆಂಗೆ ಮಾಡ್ತಾಯಿದ್ರು ಅವರೆಲ್ಲ ಮಾಡ್ತಾಯಿರಲ್ಲ.
ಹ್ಮ್ ಹ್ಮ್. ಕರೆಕ್ಟ್.
ಆಗೆಲ್ಲ ಯಾವ್ದು ಯಾವ ಕೆಮಿಕಲ್ ಇತ್ತು ಆಗ? ಅವ್ರೇನು ಮಾಡ್ತಾಯಿದ್ರು ಹಿಂದೆ, ಈಗ ರಾಗಿ ಹಾಕಿದ ಹೊಲಕ್ಕೆ ಮುಂದಿನ ವರ್ಷ ಅವರು ಬೇರೆ ಇನ್ನೇನೇ ಒಂದು ಬೆಳೀತಾಯಿದ್ರು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಮತ್ತು ಅವರು ಸಾಲಲ್ಲಿ ಕೆಲವೊಂದು ಎಳ್ಳು ಈ ಥರದ್ದೆಲ್ಲ ಬೆಳೀತಾಯಿದ್ರು.
ಕರೆಕ್ಟ್. ಅಕ್ಕಡಿ ಸಾಲು, ಅಕ್ಕಡಿ ಸಾಲು.
ಹಾಂ, ಈಗ ಅದೇ ಇದು ಬರ್ತದೆ, ಸಜ್ಜೆ ಬರುತ್ತಲ್ಲ, ಅದನ್ನೆಲ್ಲ ಅಗಡಿ ಸಾಲಲ್ಲಿ ಬೆಳೀತಾಯಿದ್ರು.
ಹ್ಮ್. ಹೌದು ಹೌದು. ಎಳ್ಳು, ಹುಚ್ಚೆಳ್ಳು, ಸಜ್ಜೆ.
ಅವ್ರದ್ದು ಏನೋ ಒಂದು ಲೆಕ್ಕಾಚಾರ ಇರ್ತಿತ್ತು ಆಗ. ಆಮೇಲೆ ಒಂದು ಹಲಸಿನ ಮರ ನೀರಕ್ಕೆ ನೀರು ನಿಲ್ಲುತ್ತಲ್ಲ, ಆ ಮೂಲೆಯಲ್ಲಿ ಒಂದು ಹಲಸಿನ ಮರ ನೆಟ್ಟೆ ನೆಡೋರು, ಅಲ್ಲಿ ಕೂತ್ಕೊಂಡು ಊಟ ಮಾಡೋರು.
ಹೌದು, ಹಾಕ್ತಿದ್ರು. ಹೌದು. ಹಲ್ಸು, ಹುಣ್ಸೆ, ಹುಣ್ಸೆ ಒಂದಾರು ನೆಟ್ಟಿರೋರು, ಒಂದ ಎರಡ ಪ್ರತಿ ಯಾವ್ದಾದ್ರು ವೇಸ್ಟ್ ಜಾಗದಲ್ಲಿ ಬೆಳ್ಸಿರೋರು.
ಹಾಂ ಹ್ಞೂ, ಒಂದು ಹಾಲು ಮರನೂ ನೆಡೋರು, ಒಂದು ಏಕೆಗೆ ಸೊಪ್ಪಾಗುತ್ತೆ ಅಂತ ಅನ್ಕೋರು.
ಆಲ್ಮರನು ನೆಡೋರು. ನಿಜ ನಿಜ ನಿಜ, ಹೌದು.
ಆಮೇಲೆ ಕೂತ್ಕೊಂಡು ನೆರಳು, ಆಮೇಲೆ ಸೌದೆಗೆಲ್ಲ ಬಳಸೋರು.
ಬೇವು, ಹೊಂಗೆ, ಒಂದೇ ಪ್ರತಿಯೊಂದು ಮರನೂ ಅಲ್ಲಲ್ಲಲ್ಲೇ ಬೆಳೆಸ್ಕೊತಾ ಇದ್ರು. ಹ್ಮ್ ಹ್ಮ್ ಹ್ಮ್.
ಅದು ಸೌದೆಗೂ ಆಗ್ತಿತ್ತು, ಮಳೆ ಗಾಳಿನೂ ಬರ್ತಾಯಿತ್ತು.
ಹ್ಮ್, ಕರೆಕ್ಟು.
ಈಗ ನೋಡಿ ಎಲ್ಲ ಬರೀ ಈಗ ಒಂದು ಸಿಲಿಂಡ್ರಿಗೆ ಬಂದ್ಬಿಟ್ರು,
<laughs> ಸೌದೆನೂ ಇಲ್ಲ ಮರನೂ ಇಲ್ಲ ಅಂದಾಗ.
ಮರನೂ ಇಲ್ಲ.
ಹ್ಮ್ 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 ಹ್ಮ್. ಸೊ ಈಗ ಯಂಗ್ಸ್ಟರ್ಸ್ಗಳಿಗೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಎಷ್ಟೋ ಜನ ಯಂಗ್ಸ್ಟರ್ಸ್ಗಳು ವ್ಯವಸಾಯ ಅಂದ್ರೆ ಅದು ಈಗ ಗಾದೆನೇ ಇದೆಯಲ್ಲ, ನಾ ಸಾಯ ಮನೆ ಮಂದಿ ಸಾಯ ಅನ್ನೋ ತರ ವ್ಯವಸಾಯದಲ್ಲಿ ನಾವು ಏನು ಜೀವನ ಕಟ್ಕೊಳಕ್ಕಾಗಲ್ಲ.
<laughs>
ಆಮೇಲೆ ಎಷ್ಟೋ ರೈತರು ಕುಟುಂಬದವರೇ ಉತ್ತೇಜನ ಕೊಡಲ್ಲ, ಏ ನೀವ್ ವ್ಯವಸಾಯ ಬೇಡಪ್ಪ, ನೀನು ಬೇರೆ ಏನಾದ್ರು ಕೆಲಸ ಮಾಡು ಅಂತಾರೆ.
ಹೌದು,
ಈಗ ಒಬ್ಬ ಯಂಗ್ಸ್ಟರ್ ಆಗಿ, ಈಗ ಯಂಗ್ಸ್ಟರ್ ಬಂದು ಇಲ್ಲಿ ವ್ಯವಸಾಯ ಮಾಡಿದ್ರೆ ಅವನು ಜೀವನ ಕಟ್ಕೋಬೋದಾ ನಿಮ್ ಪ್ರಕಾರ?
ಖಂಡಿತವಾಗಿ ಮಾಡ್ಬೋದು ಸರ್.
ಹ್ಮ್
ಈಗ ನನ್ನ ಮಗನೇ ಹೇಳ್ತಾನೆ ಒಂದಿನ, ಹಿಂಗೆ ಎಲ್ಲ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಎಲ್ಲ ನಾವು ಒಂದು ಲೆಕ್ಕ ಮಾಡ್ಕೋತೀವಲ್ಲ, ಆಗ ಒಂದು 14,000 ರಿಂದ 15,000 ರೂಪಾಯಿ ಆಗ್ಬಿಡ್ತದ.
ಹ್ಮ್ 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 ಓಕೆ.
ಆವಾಗ ಹೇಳ್ತಾನೆ ಅವನು, ಅಪ್ಪ ನಿಮ್ಮದು ಇವತ್ತಿನದೇ 14,000 ರಿಂದ 15,000 ಆಯಿತು, ಜೊತೆಗೆ ಬೇರೆ ದಿನನೂ ಮಾಡ್ತೀರಾ ಇನ್ನೂ 4-5 ದಿನ, ಅವತ್ತಿಗೊಂದು 4-5 ದಿನಕ್ಕೆ ಅದು ಒಂದೊಂದು ಸಾವಿರ ಇದೆ, 2-2 ಸಾವಿರ ಅಂದ್ರೂ ತಿಂಗಳಿಗೆ ನಿಮ್ಮದು 20,000 ರಿಂದ 25,000 ಆಯಿತು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ನನಗೆ ಅದಾದ ಕಂಪ್ನಿಲಿ ಹೋದ್ರೆ ಬರೀ 16,000 ರಿಂದ 18,000 20,000 ಅಂತಾರೆ.
ಹ್ಮ್
ನೀವು ಒಂದು ತಿಂಗ್ಳಿಗೆ ಮಾಡೋದನ್ನ ನಾನು 4 ತಿಂಗಳು ಮಾಡಬೇಕಲ್ಲ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಆಗ ಇಲ್ಲ ಮಗನ, ಆ ಥರ ಅಲ್ಲ, ನನಗೆ 14 ರಿಂದ 15 ವರ್ಷ ಸರ್ವಿಸ್ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಅವತ್ತು ನನಗೂ ಅಷ್ಟೇ, ನಿನ್ನಂಗೆ ಒಂದು ತಿಂಗಳಿಗೆ ಬರೀ 10 ರಿಂದ 15 ಸಾವಿರನೇ ಬರ್ತಾಯಿದ್ದು.
ಹ್ಮ್ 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 ಹ್ಮ್.
ಇವತ್ತು ನನಗೆ 15 ವರ್ಷ ಆಗೈತೆ. 15 ವರ್ಷಕ್ಕೆ ನನಗೆ ಈಗ ಇವತ್ತು ಒಂದು ತಿಂಗಳಿಗೆ 1 ಲಕ್ಷ ಬರಬಾರ್ದಾ?
ಓಕೆ. ಹ್ಮ್ ಹ್ಮ್ ಹ್ಮ್, ಕರೆಕ್ಟ್. ಹ್ಮ್ ಹ್ಮ್
ಹಂಗೆ ನಿನಗೂ ಅಷ್ಟೇ, ನೀನು ಮಾಡಿದ್ರೆ ನಿನಗೂ ಬರುತ್ತೆ.
ಹ್ಮ್ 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 ಹ್ಮ್
ಅದಾಗಲ್ಲ ಅಂದರೆ ಆಮೇಲೆ ಮತ್ತೆ ಬೇಕಾದ್ರೆ ಇದಕ್ಕೆ ಬಂದು ಮಾಡಪ್ಪ, ಇದನ್ನೇ
ಹ್ಮ್ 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 ಹ್ಮ್. ಇದು ಯಾವತ್ತಿದ್ರು ಬರ್ಬೋದು ಅವರು, ಬರ್ಬೋದು.
ಬರ್ಬೋದು. ಮತ್ತೆ ಇದಕ್ಕೆ ಯಾವುದೇ ಒಂದು ಡಿಗ್ರಿ ಬೇಕಿಲ್ಲ.
ಬೇಕಿಲ್ಲ, ನಿಜ. ಹ್ಮ್ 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 ಹ್ಮ್.
ಈ ಒಂದು ವ್ಯವಸಾಯಕ್ಕೆ ಇಂಥದ್ದೇ ಡಿಗ್ರಿ ಅಂತ ಬೇಕಿಲ್ಲ. ಈಗ ನನ್ನನ್ನೇ ಎಷ್ಟೋ ಜನ ಬಂದವರೆಲ್ಲ ನೀವು ಏನು BSc AG ಮಾಡಿದಿರಾ ಅಂತಂತಾರ.
ಹೌದು. ಹ್ಮ್. <laughs>
<laughs> ಇಲ್ಲ ಸ್ವಾಮಿ, ನಾವು ಏನೂ ಮಾಡಿಲ್ಲ.
ಹ್ಮ್ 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 ಹ್ಮ್
ನಾವು ಈ ವ್ಯವಸಾಯ ಏನಪ್ಪ ಅಂದ್ರೆ ನೋಡ್ತಾ ನೋಡ್ತಾನೆ ಮಾಡ್ತಾ ಇರಬೇಕು.
ಹ್ಮ್ ಹ್ಮ್. ಅಂದ್ರೆ ಇದರಲ್ಲಿ ನಾವು ಜೀವನ ಕಟ್ಕೋಬೇಕು.
ಇದನ್ನ ಕೇಳೋದಕ್ಕಿಂತ ನೋಡಿ ಮಾಡಿದ್ರೆ ತುಂಬ ಉತ್ತಮ ಅಂತ ಹೇಳೋದು ನಾನು.
ಹ್ಮ್ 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 ಹ್ಮ್, ಕರೆಕ್ಟ್.
ಈಗ ಕೆಲವೊಂದು ಕಡೆ ನಮ್ಮನ್ನು ಬನ್ನಿ ಹೇಳಿ ಅಂತಾರಲ್ಲ, ಅವ್ರಿಗೂ ಅದೇ ಹೇಳೋದು, ನೀವು ಬರೀ 4 ಗೋಡೆ ಮಧ್ಯದಲ್ಲಿ ಹೇಳ್ಸೋದಕ್ಕಿಂತ ನ್ಯಾಚುರಲ್ ನಮ್ಮದೇ ಜಮೀನಿಗೆ ಬಂದು ನೋಡಿ ಹೇಳಿದ್ರೆ, ಈಗ 4 ಗೊನೆ ಬರುತ್ತೆ ಅಂತ ಹೇಳಿದ್ರೆ ನಾವು 4 ಗೋಡೆ ಮಧ್ಯದಲ್ಲಿ ಅವ್ನು ಹೆಂಗೆ ನಂಬಕ್ಕಾದ್ದು?
ಹ್ಮ್ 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 ಹ್ಮ್, ಕರೆಕ್ಟು. ಬಂದ ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ. ಹ್ಮ್ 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 ಹ್ಮ್. ಅರ್ಥನೂ ಆಗಲ್ಲ, ನಂಬೋದು ಇಲ್ಲ. ಹ್ಮ್.
ಸಾಧ್ಯನೇ ಇಲ್ಲ ಅದು.
ಅರ್ಥನೇ ಆಗಲ್ವಲ್ಲ, ಅರ್ಥ ಆದ್ರೆ ತಾನು ನಂಬೋದವ್ರು.
ಹಾಂ ಹಾಂ,
ಈಗ ಅರ್ಥನೇ ಆಗದಿದ್ದಾಗ ಅವ್ರು ನಂಬೋದು ಸಾಧ್ಯ ಇಲ್ಲ.
ಆ ಥರ
ಸೊ ಇಲ್ಲಿ ಬಂದ್ ನೋಡಿದಾಗ ಪ್ರಾಕ್ಟಿಕಲ್ ಆಗಿ ಗೊತ್ತಾಗುತ್ತೆ ಅವ್ರಿಗೆ.
ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಈ ಒಂದು ಕಡೆ ಹಂಗೆ ಆಗುತ್ತೆ, ಒಂದು ಡಿಪಾರ್ಟ್ಮೆಂಟ್ ಅವ್ರಿಗೆ ಎಲ್ರಿಗೂ ಯಾರಿಗೇ ಆಗಲಿ ನಾನು ಹೇಳೋದು ಅವ್ರಿಗೆ ಅರ್ಥ ಆಗುತ್ತೆ.
ಹ್ಮ್
ಅದೇ ಒಬ್ಬ ರೈತನಿಗೆ ಅರ್ಥ ಮಾಡ್ಸೋದು ಕಷ್ಟ ಆಗುತ್ತೆ ಅದು.
ಹ್ಮ್, ನಿಜ.
ಏ ಇದೇನು ಇಲ್ಲೆಲ್ಲ ಇಷ್ಟೊಂದು ಕಳೆ ಐತೆ, ಕಳೆ ಇದ್ರೆ ಅದು ಬೆಳೆ ಬೆಳೀತದೆ ಅಂತ ಅನ್ಕೋಬೇಕು.
ಹ್ಮ್ ಹ್ಮ್, ಹೌದು,
ಕಳೆನೇ ಬೆಳೀಲ್ಲ ಅಂದ್ರೆ ಆ ಭೂಮಿಲಿ ಏನು ಬೆಳೀತದ?
ಏನು ಬರಲ್ಲ. ಕರೆಕ್ಟ್.
ಹಾಂ,
ಹ್ಮ್. ಕಳೆನೆ ಯಾವಾಗ್ಲೂ ಬೆಳೆ ದತ್ತು ಮಕ್ಳಂತೆ, ಕಳೆನೆ ಸ್ವಂತ ಮಕ್ಳಂತೆ, ಆತರ.
<laughs> ಹೌದು.
ಸೊ ಹ್ಮ್ ಹ್ಮ್.
ಅಲ್ಲ ಅದು
ಅಂದ್ರೆ ಈಗ ನೀವ್ ಹೇಳೋದು, ಈಗ ಒಬ್ಬ ಯಂಗ್ಸ್ಟರ್ ಆಗಿ ಈಗಿನ ಯುವಕರು, ಈಗಿನ ಜನ್ರೇಷನ್ ಯುವಕರು ಇದರಲ್ಲಿ ಜೀವನ ಕಟ್ಕೋಬೇಕು ಅಂದ್ರೆ ಇದ್ರನ್ನ ಒಂದು ಇನ್ವಾಲ್ವ್ಮೆಂಟ್ ಜಾಸ್ತಿ ಇರ್ಬೇಕು. ಅಂದ್ರೆ ಒಂದು ಎಫರ್ಟ್ ಜಾಸ್ತಿ ಹಾಕ್ಬೇಕು ಅವರು. ಅಂದ್ರೆ
ಏನು ಜಾಸ್ತಿ ಏನಿಲ್ಲ ಸರ್. ಈಗ ನೀವು 8 ಅವರ್ಸ್ ಡ್ಯೂಟಿ ಮಾಡ್ತೀರಾ.
ಹೌದು,
ಈಗ ಬೇರೆ ಕಡೆ ನೀವು ಎಲ್ಲೇ ಹೋದ್ರೂ 8 ಅವರ್ಸ್ ಮಾಡಲೇಬೇಕು.
ಮಾಡ್ಲೇಬೇಕು ಮಾಡ್ಲೇಬೇಕು.
ಅದೇ ನಮ್ಮ ಜಮೀನಲ್ಲಿ ಬರೀ 2 ಅವರ್ಸ್ ಮಾಡಿ ಅಂತ ನಾ ಹೇಳೋದು.
ಓಕೆ.
2 ಗಂಟೆ ಮಾಡಿ ಸಾಕು.
ಹ್ಮ್ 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 ಹ್ಮ್
2 ಗಂಟೆ ನಿರಂತರವಾಗಿ ನೀವು ಭೂಮಿನಲ್ಲಿ ಕೆಲಸ ಮಾಡಿ ಸಾಕು. ಅದು 2 ಎಕರೆ ಇರಲಿ, 3 ಎಕರೆ ಇರಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ನಮ್ಮದು ಇಷ್ಟು ಜಾಗನ ನಾವು ಒಬ್ಬರೇ ನೋಡ್ಕೊತೀವಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರೇನು ವಾರದಲ್ಲಿ ಒಂದಿನ 2 ದಿನ ಬರ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ನಾನು ಏನು ದಿನ ಬೆಳಗ್ಗೆ ಸಂಜೆ ತನಕನೂ ಮಾಡಲ್ಲ.
ಓಕೆ.
ಈಗ ನಮ್ಮ ಅಣ್ಣವರು ಅವರು ಅಂತ ಇರ್ತಾರೆ, ಈಗ ಯಾವಾಗ ಇವನು ಕೂತಾಗೆ ಇರ್ತಾನೆ, ಯಾವಾಗ ಅವನ್ಗಳಿಗೆ ಏನೋ ಒಂದು ಅಲ್ಲೊಂದು ಕರೆದ್ಬಿಟ್ಟು ಹಾಕ್ಬಿಡ್ತಾನೆ.
<laughs> ಹ್ಮ್ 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 ಹ್ಮ್
ಮತ್ತು ಪುನಃ ಕಾರ್ ಮಾತ್ರ ಫುಲ್ ಹೋಗೋ ಟೈಮ್ಗೆ ಎಲ್ಲ ಲೋಡಾಗೇ ಇರ್ತಲ್ಲ.
ಹ್ಮ್ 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 ಹ್ಮ್
ವ್ಯವಸಾಯ ಅಂದ್ರೆ ಅದನ್ನೇ.
ಓಕೆ.
ಈಗ ನಮ್ದು ಏನಪ್ಪ ಅಂದ್ರೆ ಈಗ 4 ಬಾಳೆಗೊನೆ ಇಷ್ಟು ಜಾಗದಲ್ಲಿ 4 ಗೊನೆ ಒಂದು ವಾರಕ್ಕೆ 4 ಗೊನೆ ಬೆಳೆಯೋಕ್ಕಾಗಲ್ವಾ?
ಬಂದೇ ಬರುತ್ತೆ.
4 ಗೊನೆಗೆ ಬರೀ ಒಂದು 7 kg 6 kg ಅಂದ್ರೆ ಎಷ್ಟಾಯಿತು?
ಹ್ಮ್ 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 ಹೌದು.
25 kg 30 kg ಆಯಿತು. ಇವತ್ತು 100 ರೂಪಾಯಿ ಇದೆ, 3000 ರೂಪಾಯಿ ಬಾಳೆಹಣ್ಣಿಂದನೇ ಬರುತ್ತೆ. ಜೊತೆಗೆ ಒಂದು 150-200 ತೆಂಗಿನಕಾಯಿ ಮಾರಿದ್ರೆ ಒಂದು ತೆಂಗಿನಕಾಯಿ 20 ರೂಪಾಯಿಂದನೇ ಹಾಕಬಿಡೋಣ ಆವ್ರೇಜ್.
ಹ್ಮ್ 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 3000.
150 ಕಾಯಿ ಮಾರಿದ್ರೆ ಎಷ್ಟಾಯಿತು? 3000 ಆಯಿತು. ಬಾಳೆಹಣ್ಣಲ್ಲಿ 3000, ತೆಂಗಿನಕಾಯಿ 3000, ಸೊಪ್ಪಲ್ಲಿ 1000 ಬರಲ್ದ?
ಇನ್ನು ಸ್ವಲ್ಪ ಬಂದೇ ಬರುತ್ತೆ.
ಯಾವುದೋ ಒಂದು ಅದು ಇದು ಅಂತ ಕಿತ್ಕೊಂಡ್ರೆ 1000 ಸೊಪ್ಪಲ್ಲಿ ಮಾಡೋಣ.
ಹ್ಮ್ ಹ್ಮ್
ಜೊತೆಗೆ ಒಂದಷ್ಟು ಪಪ್ಪಾಯ ಒಂದು 50 kg ಕಿತ್ಕೊಂಡ್ರೆ 30 ರೂಪಾಯಿ ಇದೆ ಇವತ್ತು.
ಹ್ಮ್ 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 ಹೌದು.
ಅದಾದಮೇಲೆ ಒಂದಷ್ಟು ಫ್ಯಾಷನ್ ಫ್ರೂಟು ಒಂದು ನಾವು 30ಕ್ಕೆ ಕೊಡ್ತೀನಿ ಸರ್.
30ಲ್ಲಿ ಸರ್ 40 ರೂಪಾಯಿ ಇದೆ ಕೆಜಿ ಪಪ್ಪಾಯ. ಓಕೆ.
ಹೇಳಿದ್ನಲ್ಲ, ನಾವು ಯಾವತ್ತೂ ಇದು ಮಾಡಬಾರ್ದು, ಸಾವಯವ ಅಂದ್ಬಿಟ್ಟು ಡಿಮ್ಯಾಂಡ್ ಮಾಡೋಕೆ ಹೋಗ್ಬಾರ್ದು.
ಹ್ಮ್ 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 ಓಕೆ ಓಕೆ. ಸರಿ ಸರಿ ಸರಿ.
10 ರೂಪಾಯಿ ಈಗ ಬಾಳೆಹಣ್ಣು ಅಷ್ಟೇ, ನನ್ನ ಇನ್ನೊಂದು 2 ವರ್ಷದಲ್ಲಿ ಆಚೆ ಕಡೆಗಿಂತ 10 ರಿಂದ 20 ರೂಪಾಯಿ ಕಮ್ಮಿ ಕೊಡಬೇಕು.
ಹ್ಮ್ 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 ಕಡಿಮೆ ಕೊಡ್ಬೇಕು.
ಆಚೆ ಕಡೆ ಅವನು 100 ರೂಪಾಯಿ ಮಾರೋದು ನಾನು 80 ರೂಪಾಯಿಗೆ ಕ್ಯೂ ನಿಲ್ಲಿಸಿ ಒಂದಿನ ಆದರೂ ಒಂದು 100-200 ಜನಕ್ಕಾರು ಪ್ರತಿ ವಾರ ವಾರ ಕೊಡಬೇಕು ಅಂತ.
ಹ್ಮ್ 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 ಫೈನ್.
ಎಷ್ಟು ಜನ ಕಾದು ನಿಂತಿರ್ತಾರೆ ಅವ್ರಿಗೆ ಅಷ್ಟು ಜನಕ್ಕೆ.
ಹ್ಮ್ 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 ಹೌದು.
ಅಂದರೆ ಎಲ್ರಿಗೂ ಕೊಡಬೇಕು, ಒಬ್ಬನಿಗೆ ಕೊಟ್ಟು ಕಳಿಸ್ಬಿಡೋದಲ್ಲ.
ಹ್ಮ್ ಹ್ಮ್
ಒಂದ್ಸಲ ಹಂಗೆ ಆಯ್ತು ಸರ್. ಮಾವಿನ ಹಣ್ಣು ಬಂದಿರ್ತದೆ ಸ್ವಲ್ಪ, ಮತ್ತು ಈ ಕೊತ್ತಂಬರಿ ಸೊಪ್ಪು ಒಂದೊಂದ್ಸಲ ಹಂಗೆ ಡಿಮ್ಯಾಂಡ್ ಆಗ್ಬಿಡ್ತದೆ ಕೆಲವೊಂದು ತಿಂಗಳಲ್ಲಿ.
ಹ್ಮ್ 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 ಹ್ಮ್
ಅವಾಗ ಏನು ಮಾಡ್ತೀವಿ, 100 ಜನ ಇದ್ದರೆ 200 ಕಟ್ಟಿದ್ರೆ ಎಲ್ರಿಗೂ ಎರಡೆರಡೇ ಕೊಡಪ್ಪ ಅಂತ ಕೊಡ್ತೀವಿ.
ಓಹೋ. ಯಾರಿಗೂ ಬೇಜಾರಾಗಬಾರ್ದು.
ಆ ಒಂದು ಪದ್ಧತಿ ಇದೆ ನಮ್ಮಲ್ಲಿ. ಹಾಂ, ಬೇಜಾರಾಗಬಾರ್ದು.
ಈಗ ಒಬ್ರು ಕೊಟ್ಟು ಒಬ್ರು ಕೊಡ್ಲಿಲ್ಲ ಅಂದ್ರೆ
ಆ ಒಂದು ಟೈಮಲ್ಲಿ ನಿಂತಿರೋರ್ಗೆ ಎಲ್ರಿಗೂ ಕೊಡಿ ಅಂತ.
ಹ್ಮ್ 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 ಕರೆಕ್ಟ್
ಹಾಂ, ಆ ಥರ ಎಲ್ಲರೂ ನಮ್ಮ ಥರನೇ ಈಗ ಒಂದು ಹಳ್ಳಿನಲ್ಲಿ ಒಂದು 100 ಜನ ರೈತರು ತಯಾರಾದ್ರೆ ಸಾಕಲ್ವಾ?
ಕರೆಕ್ಟ್ ಕರೆಕ್ಟ್.
ಈಗ 100-100 ಜನ ಕೊಟ್ಟರೆ ಎಷ್ಟಾಯಿತು?
ಹ್ಮ್ ಹ್ಮ್ ಅಂದ್ರೆ ಈಗ
ಸುಮ್ಮನೆ ಬೆಳೆದು ನಾವು ನೀವು ಬೀದಿಲಿ ಸುರಿಬೇಡಿ.
ಹ್ಮ್ ಹ್ಮ್ ಅಂದ್ರೆ ಸಾವಯವ ಉತ್ಪನ್ನಕ್ಕೆ ಬೇಡಿಕೆ ಅಂತೂ ಇದ್ದೇ ಇದೆ.
ಈಗ ನಮ್ಮ ಅಲ್ಲೂ ಅಷ್ಟೇ, ನಮ್ಮ ಸಂತನಲ್ಲಿ ಕೆಲವೊಬ್ರು ಮಾರ್ತಾರೆ, ಅವ್ರು ತುಂಬ ರೇಟ್ ಮಾಡ್ತಾರೆ, ಆಮೇಲೆ ಉಳಿದನ್ನ ತಗೊಂಡಾಗ ಎಲ್ಲ ಬಿಸಾಕ್ಬಿಟ್ಟು ಹೋಗ್ತಾರೆ.
ಹ್ಮ್ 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 ಅದೇ ಕರೆಕ್ಟ್.
ಅದಲ್ಲ ನಾನು ಹೇಳೋದು.
ಫ್ರೀ ಆಗಾರು ಕೊಡಿ ಕೊನೆಗೆ.
ಕರೆಕ್ಟು. ಏನಕ್ಕೆ ಎಸಿಬಿತ್ತು ಆಹಾರ, ಏನಕ್ಕೆ ಎಸಿಬೇಕು?
ಎಸಿಬಾರ್ದು.
ಇಲ್ಲ, ನೀವು ಹೇಳೋ ಸರಿ ಸರ್. ಈಗ ನಾವು ಈಗ ಈಗ ಸಾವಯವ ಅಂದ್ಬಿಟ್ಟು ರೇಟ್ ಜಾಸ್ತಿ ಹೇಳಿದಾಗ
ಈಗ ಮೊನ್ನೆನೂ ಅದೇ ಹೇಳಿದ್ರು, ಸೀಬೆಕಾಯಿ ಅಯ್ಯೋ 120 ಹೇಳ್ತಾರೆ, ನೀವು 50 ರೂಪಾಯಿ ತಗೊಳ್ಳಿ ಅಂತ ಇದ್ದಾರಲ್ಲ.
ಹ್ಞೂ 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 ಹ್ಞೂ
ಆಮೇಲೆ 120 ಕೊಡ್ತಂದ್ರೆ ಹುಳ ಇತ್ತು ಅದರಲ್ಲಿ.
ಹ್ಞೂ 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 ಕರೆಕ್ಟು
ಹಾಂ, ಈಗ 120 ರೂಪಾಯಿ ಅಂದರೆ ಈಗ ಬರೀ ಅರ್ಧ ಕೆಜಿ ತಗೋತಾರೆ, ಕಾಲು ಕೆಜಿ ತಗೋತಾರೆ.
ಕರೆಕ್ಟು. 50 ರೂಪಾಯಿ ಅಂದರೆ 1 kg.
ಅದೇ ನಾವು 50 ರೂಪಾಯಿ ಅಂದರೆ ಹೊರಡಿ 1 ಕೆಜಿನೇ ಕೊಡಿ ಅಂತಾರೆ.
ಹ್ಞೂ, ಕರೆಕ್ಟ್. ಅದೇ ಈಗ ನಿಮಗೆ ನಿಮ್ಮ ಉತ್ಪನ್ನಗಳು ಖಾಲಿ ಆಗ್ತು, ರೈತರಿಗೂ ಒಳ್ಳೆ ಆಹಾರ ಕಮ್ಮಿ ರೇಟಿಗೆ ಸಿಕ್ತು.
ಈಗ ಹಾಂ, ಇವತ್ತು ಚೆನ್ನಾಗಿ ತಿಂದು ಅವರು ಟೇಸ್ಟ್ ನೋಡಿದಾಗ ನಾಳೆ ಬಂದು 2 ಕೆಜಿನೇ ಕೊಡಿ ಅಂತಾರೆ.
ಬಂದೇ ಬರ್ತಾರೆ. ಕರೆಕ್ಟು. ಹ್ಞೂ ಹ್ಞೂ ಸೊ ನಿಮ್ಮ ನಿಮ್ಮ ಮಾರ್ಕೆಟ್ನ ನೀವು ಇದು ಏನೋ ರೈಸ್ ಮಾಡ್ಕೊಂಡಂಗೆ ಆಯಿತು, ಅಂದರೆ ಬೇಡಿಕೆನ ಜಾಸ್ತಿ ಮಾಡ್ಕೊಂಡಂಗೆ ಆಯಿತು.
ಹಾಂ, ಈಗ ಭೂಮಿ ತಾಯಿ ಕೊಟ್ಟೈತೆ. ಈಗ ನೀವೇ ನೋಡ್ತೀರ, ಈಗ ನಮ್ಮ ಸೀಬೆಕಾಯಿ ಎಷ್ಟೊಂದು ಉದುರಿದೆ, ಉದುರಿರೋದು ನಾವು ಕಿತ್ಕೊಂಡು ಮಾರೋದಕ್ಕಿಂತ ಉದುರಿರೋದೇ ಜಾಸ್ತಿ.
ಕರೆಕ್ಟು. ಹ್ಞೂ, ನಿಜ ನಿಜ ನಿಜ.
ಹಾಂ,
ಹೌದು. ಸೊ ಓವರಾಲ್ ಈಗ ಸಾವಯವದಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಒಂದು ನಿರಂತರ ಆದಾಯ ಬರೋ ಥರ ನಾವು ಫಸ್ಟು ಬೆಳಿಬೇಕು.
ಬರೋ ಥರ ಒಂದು ಮಾಡ್ಕೋಬೇಕಷ್ಟೇ.
ಸುಮ್ಮನೆ ಎಕರೆಗಟ್ಟಲೆ ಬೆಳೆಯೋದ್ರಿಂದ ನಾವು ಇದು ಮಾಡ್ಕೊಳಕ್ಕಾಗಲ್ಲ.
ಈಗ ಬೆಳಿಲೇಬಾರ್ದು ನಾ ಹೇಳೋದು. ಈಗ ನಮ್ಮದು ನೋಡಿದ್ರಲ್ಲ ನೀವು, ಯಾವ್ದಾದ್ರು ಒಂದು ಎಕರೆದಲ್ಲಿ ಇರೋಂಥ ಜಾಗ ಇದೆಯಾ?
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಎಲ್ಲ ಬರೀ 3 ಗುಂಟೆ, 4 ಗುಂಟೆ, 5 ಗುಂಟೆ.
ಗಿಡಗಳು ಸೀತಾಫಲದ ಗಿಡನೂ ಐತೆ.
ಹಾಂ, ಹೌದು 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 ಹೌದು. ಎಲ್ಲ ಥರದ ಹಣ್ಣುಗಳು ಇದೆ, ತರಕಾರಿ ಇದೆ, ಸೊಪ್ಪಿದೆ, ವ್ಯಾಲ್ಯೂ ಅಡಿಷನು ಇದೆ.
ಹ್ಞೂ ಹ್ಞೂ
ಸೊ ಕಂಪ್ಲೀಟಾಗಿ ಒಂದಿದೆ ಒಂದಿಲ್ಲ ಅನ್ನೋ ಥರ ಇರಲ್ಲ.
ಇರಬಾರ್ದು.
ಆಲ್ಮೋಸ್ಟ್ ಅವರು ಸಂತೆಗೆ ಬಂತು ಅಂದರೆ ಗ್ರಾಹಕರು ಎಲ್ಲ ಸಿಗೋ ಥರನೇ ಇದೆ. ಸೊ ಇಷ್ಟೊತ್ತು ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ಅದೇ ಥರ ಒಂದು ನೀವು ಒಂದು ಕೃಷಿ, ಸಾವಯವ ಕೃಷಿಲಿ ನಿಮ್ಮದೇ ಆದ ಓನ್ ಕಸ್ಟಮರ್ ಬೇಸ್ ಕ್ರಿಯೇಟ್ ಮಾಡ್ಕೊಂಡು, ನಿಮ್ಮದೇ ಆದ ಒಂದು ಮಾರುಕಟ್ಟೆ ಸೃಷ್ಟಿ ಮಾಡ್ಕೊಂಡು, ಒಂದು ಮಾರ್ಕೆಟ್ ಅಂದರೆ ಒಂದು ಬಿಸ್ನೆಸ್ ಮನ್ ಹೇಗೆ ಮಾರ್ಕೆಟ್ ಮಾಡ್ತಾನೆ, ಅದೇ ಥರ ಒಬ್ಬ ರೈತನಾಗಿ ಯಾವ ಥರ ಮಾರ್ಕೆಟ್ ಮಾಡಬೇಕು ಅನ್ನೋದೊಂದು.
ಇದರಲ್ಲಿ ಬಿಸ್ನೆಸ್ಗಿಂತ ಒಬ್ಬ ಒಂದು ಸಂಬಳದಲ್ಲಿ ಒಬ್ಬ ಹೆಂಗೆ ಒಂದು ಗೌರ್ಮೆಂಟ್ ಕೆಲಸ ಒಂದು ಫ್ಯಾಕ್ಟ್ರಿನೆಲ್ಲ ಇನ್ನೊಂದ್ರಲ್ಲ ಸಂಬಳ ಹೆಂಗೆ ತಗೋತಾನೋ ಆ ಥರ ಸಂಬಳದಾರರಿಗಿಂತ ಉತ್ತಮವಾಗಿರಬೇಕು ಅಂತ ನಾವು ಹೇಳೋದು.
ಹ್ಞೂ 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 ಅದೇ ಅದು ಒಂದು. ಆಮೇಲೆ ನಿಮ್ಮ ತೋಟನೂ ತುಂಬ ನನಗೆ ಭಾಳ ಖುಷಿ ಆಯಿತು ನೋಡಿ. ತುಂಬ ಒಂದು ಅಂದರೆ ಒಂದು ನಿರಂತರವಾಗಿ ಆದಾಯ ಬರೋಕ್ಕೆ ಯಾವ ಯಾವ ಥರ ಮಾಡೋ. ಆಮೇಲೆ ನಿಮ್ಮದು ಇನ್ನೂ ತುಂಬ ಇಷ್ಟ ಆಗಿದೆ ಏನಪ್ಪ ಅಂದರೆ ಯಾವುದೇ ಲೇಬರ್ ಡಿಪೆಂಡ್ ಆಗಿಲ್ಲ ನೀವು, ಅದು ಭಾಳ ಖುಷಿ ಆಯಿತು. ಎಲ್ಲ ನೀವು ಮನೆಯವರೇ ಮಾಡ್ಕೋಬೇಕು ಒಂದು.
ಹಾಂ ಸರ್.
ಆಮೇಲೆ ಡಿಪೆಂಡೆನ್ಸಿ ಇರಬಾರ್ದು, ಆದಷ್ಟು ವೇಸ್ಟ್ ಖರ್ಚು. ಈಗ ನೀವು ಕಾರ್ ಒಂದು ಹೇಳಿದ್ರಿ, ಲೇಬರ್ದು ಹೇಳಿದ್ರಿ, ಎಲ್ಲೆಲ್ಲಿ ವೇಸ್ಟ್ ಖರ್ಚುಗಳಿದೆ ಅದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕು. ಸುಮ್ಮನೆ ಎಲ್ಲನೂ ನಾವು ಬಂದಿದ್ದೆಲ್ಲ ನಾವು ಖರ್ಚು ಮಾಡ್ತಾಯಿದ್ರೆ ಉಳಿತಾಯನೂ ಕಡಿಮೆ ಆಗುತ್ತೆ.
ಅಲ್ಲ, ಈಗ ಕಾರ್ ಇದೆ ಅಂದ್ಬಿಟ್ಟು ಬರೀ ಓಡಾಡೋಕ್ಕೆ ಬಳ್ಸಕ್ಕೆ ಹೋಗ್ಬಾರ್ದು ಅದನ್ನು.
ಅದೇ ಹಾಂ ಹಾಂ ಅದೇ ಈಗ ಟ್ರಾನ್ಸ್ಪೋರ್ಟ್ಲು ಉಳಿತಾಯ ಆಯಿತು, ಈಗ ಲೇಬರ್ ಉಳಿಸ್ತಿದ್ದೀರಾ, ಈ ಥರ ಅಂದರೆ ಲೆಕ್ಕಾಚಾರವಾಗಿ ಮಾಡ್ಕೊಂಡು ಹೋಗೋದ್ರಿಂದ ಒಂದು ಫಿಕ್ಸ್ಡ್ ಇನ್ಕಮ್ ಥರ ನಾವು ಜನ್ರೇಟ್ ಮಾಡ್ಬೋದು ಇನ್ಕಮ್ನ.
ಹ್ಞೂ ಓಕೆ,
ಇದು ನಿಮ್ಮ ನೋಡಿ ಇದೊಂದು ಬೆಸ್ಟ್ ಎಕ್ಸಾಂಪಲ್ ನನಗನ್ಸಿದ್ದು, ರೈತರುಗಳಿಗಾಗ್ಬೋದು ಇಲ್ಲ ಯಂಗ್ಸ್ಟರ್ಸ್ಗಳಿಗಾಗ್ಬೋದು ಈಗಿನ ಜನ್ರೇಷನ್ ಅವ್ರಿಗೆ. ಸೊ ಈ ಥರದ್ದೊಂದು ಮಾಡಲ್ ಮಾಡ್ಕೊಂಡ್ರೆ ಎಲ್ರಿಗಿನ್ನ ಉತ್ತಮವಾದ ಆದಾಯ ನಾವು ಗಳಿಸ್ಬೋದು ವ್ಯವಸಾಯದಲ್ಲಿ. ಸೊ ಇಷ್ಟೊತ್ತು ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ನಿಮ್ಮ ತೋಟ ನೋಡಿ ತುಂಬ ಖುಷಿ ಆಯಿತು. ತುಂಬ ಧನ್ಯವಾದಗಳು ಗೌಡ್ರೆ ನಿಮಗೆ.
thank you sir.
Okay, thank you so much.
ನಮಸ್ಕಾರ.